ಯೋ, ಬಂದಂತವ್ರು ಹೆಣ್ಮಕ್ಳು ನ್ಯಾಯ ಬಂದಂತವ್ರು ಹೆಣ್ಮಕ್ಳು ನ್ಯಾಯ ಕೊಡ್ತೀನಿ ಅಂತ ಅನ್ಕೊಂಡ್ ಬಂದಿರ್ರೆ, ನೀನ್ ಹೇಳ್ದಂಗೆ ಹಿಂದೆ ಮುಂದೆ ಯೋಚನೆ ಮಾಡ್ದೆ ನಾನು ಅಡ್ರೆಸ್ ಕೂಡ ಅಲ್ಲಿಗೆ ಬಂದು ಇಂಟರ್ವ್ಯೂ ಮಾಡ್ತೀನಿ ಅಂತ ಅಂತಿದ್ದೆ ಕಣಪ್ಪ.
ಏನಿದೆ ಕೇಳಿ ನೋಡ್ತೀನಿ ಅಂತಂದೆ.
ನೀನ್ ಅಪ್ರೋಚ್ ಮಾಡಿದ್ದು ಈ ತರ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಏನೇ ಕ್ವಶನ್ಸ್ ಇದ್ರು ಕೇಳ್ಬೋದು, ಈ ತರ ನಿಮ್ಗೆ ದುಡ್ಡು ಕೊಡ್ತಾರೆ ಅಂತ ನೀನ್ ಅಂದೆ.
ನೀನ ಹ್ಮ್
ನಾನು ಉರ್ಕೊಂಡ್ ಕಟ್ ಮಾಡ್ದೆ ನಾನು, ಇವ್ನು ಯಾವನಪ್ಪ ಇಂಥ ವಿಚಾರದಲ್ಲಿ ದುಡ್ಡು ಗಿಡ್ಡು ಅಂತ ಮಾತಾಡ್ತಾನೆ ಅಂತ ಅಂದ್ಬಿಟ್ಟು.
ದುಡ್ಡು ಕೊಡ್ತಾರೆ ಅಂತ ಬ್ರೋ ಬ್ರೋ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಈ ವಿಡಿಯೋ ಪೂರ್ತಿ ನಿಮಗೊಂದು ಕ್ಲಾರಿಟಿ ಸಿಗಬಹುದು ಅಂತ ನಾನು ಭಾವಿಸ್ತೇನೆ. ಅನೇಕರು ಈಗಾಗಲೇ ಯೂಟ್ಯೂಬರ್ಗಳ ಒಂದು ಲಿಸ್ಟ್ಗೆ ಸೇರಿಸುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಆ ಲಿಸ್ಟ್ನಲ್ಲಿ ಕೆಲವೊಂದು ಮಾಧ್ಯಮಗಳು ಕೂಡ ಇರಬಹುದು. ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಕೂಡ ಸೌಜನ್ಯ ಕೇಸ್ನಲ್ಲಿ ಮಾತನಾಡ್ಬಿಟ್ರೆ ಲಕ್ಷ ಲಕ್ಷ ಫಂಡಿಂಗ್ ಬರುತ್ತೆ ಅಂತ. ನಮ್ಮ ಕನ್ಸರ್ನ್ ಒಂದೇ ಆಗಿತ್ತು, ನಾವ್ ಯಾಕೆ ಸೌಜನ್ಯ ಕೇಸ್ನಲ್ಲಿ ಒಂದಿಷ್ಟು ಸುದ್ದಿ ಪ್ರಸಾರವನ್ನ ಮಾಡ್ತಾ ಬರ್ತಾ ಇದ್ವಿ ಅಂತ. ಆ ನಿಟ್ಟಿನಲ್ಲಿ ನಾವು ಭದ್ರಾಗಿಯೂ ಕೂಡ ಇದ್ವಿ. ಅದರ ಒಂದು ಹಂತಕ್ಕೂ ಕೂಡ ತಲುಪಿ ಸೌಜನ್ಯ ಕೇಸ್ನಲ್ಲಿ ಇರ್ತಕ್ಕಂಥ ಆಳ ಅಗಲಗಳನ್ನು ಕೂಡ ಸ್ವಲ್ಪ ರಿಸರ್ಚ್ ಮಾಡುವ ಮಟ್ಟಿಗಂತೂ ಸ್ವಲ್ಪ ಜ್ಞಾನವನ್ನಂತೂ ತಿಳ್ಕೊಂಡಿದ್ವಿ ಅಂತ ನಾನು ಭಾವಿಸ್ತೀನಿ. ನಮ್ಗೆ ಯಾರು ಈ ರೀತಿಯಾಗಿ ಫಂಡಿಂಗ್ ಮಾಡ್ತಾರೆ ಅನ್ನೋ ಸುದ್ದಿಗಳನ್ನ ಯಾರು ಕೂಡ ಹೇಳಲಿಕ್ಕೂ ಬರಲಿಲ್ಲ, ಕೇಳಲಿಕ್ಕೂ ಬರಲಿಲ್ಲ. ಆ ರೀತಿಯಾದಂಥ ಕರೆಗಳು ಕೂಡ ನಮಗೆ ಬಂದೇ ಇಲ್ಲ. ಇಲ್ಲಿಯವರೆಗೂ ಕೂಡ ಮಹೇಶ್ ಸಿಮ್ರೋಡಿ, ಗಿರೀಶ್ ಮಟ್ಟಣ್ಣನವರು ಆ ಥರದ ಎಲ್ಲರನ್ನೂ ಕೂಡ ಅವರ ಮನೆಯಲ್ಲಿ ಹೋಗು ಇಂಟರ್ವ್ಯೂ ಮಾಡಿದ್ರು ಕೂಡ ಆ ಥರದ ಯಾವುದೇ ಆಮಿಷಗಳು ಕೂಡ ನಮಗೆ ಬಂದಿಲ್ಲ. ಇದನ್ನ ನಿಮಗೆ ಆರಂಭದಲ್ಲಿ ಹೇಳ್ತಾ, ಸದ್ಯ ನ್ಯೂಸ್ ಅಲರ್ಟ್ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ಚಂದನ್, ನಿಮ್ಗೆಲ್ಲ ಗೊತ್ತಿರ್ಬೋದು, ಚಂದನ್ ಗೌಡ ಅವ್ರ ಮೇಲೆ ಕೇಳಿ ಬರ್ತಾ ಇರ್ತಕ್ಕಂಥ ಗುರುತರವಾದಂಥ ಆರೋಪ, ಅವ್ರಿಗೂ ಕೂಡ ಲಕ್ಷ ಲಕ್ಷ ಫಂಡಿಂಗ್ ಹಾಕ್ತಾ ಇದೆ ಅಂತ ಕೆಲವೊಬ್ಬ ಯೂಟ್ಯೂಬರ್ಗಳು ಈ ಒಂದು ಆರೋಪವನ್ನು ಮಾಡ್ತಾ ಅವ್ರ ಬೇಳೆಯನ್ನು ಕೂಡ ಬೇಯಿಸ್ಕೊಳ್ತಾ ಇದ್ದಾರೆ, ಅವರ ಜನಪ್ರಿಯತೆಯನ್ನು ಕೂಡ ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಸಪೋರ್ಟ್ ಮಾಡ್ಲಿಕ್ಕೂ ಕೂಡ ಕೆಲವೊಂದು ಮಾಧ್ಯಮಗಳು ಕೂಡ ನಿಂತು ಬಿಟ್ಟಿದ್ದಾವೆ. ಅದನ್ನು ನಾವು ಅಲ್ಲಗಳೆಯುವಂತಿಲ್ಲ. ಅದೇನೇ ಇರಲಿ, ಯಾರೋ ಒಬ್ಬ ವ್ಯಕ್ತಿಯ ಮೇಲೆ ಆರೋಪ ಮಾಡ್ಬೇಕಾದ್ರೆ ಸ್ವಲ್ಪ ಸಾಕ್ಷಿಗಳು ಇಟ್ಕೊಂಡು ಮಾತನಾಡ್ಬೇಕಾಗತ್ತೆ. ಸದ್ಯ ಈಗ ಚಂದನ್ ಗೌಡ ಅನ್ನೋರ್ ಮೇಲೆ ಕೇಳಿ ಬರ್ತಾ ಇರ್ತಕ್ಕಂಥ ಅಲಿಗೇಷನ್ಸ್ ಅದು ಕೂಡ ಐವತ್ತು ಲಕ್ಷ. ಅದಕ್ಕೊಂದು ಕ್ಲಾರಿಟಿಯನ್ನು ಕೂಡ ಕೊಟ್ಟರು, ನನ್ನ ಬಟ್ಟೆ ಅಂಗಡಿ ಅದಕ್ಕೆ ಎಷ್ಟು ವೆಚ್ಚ ಮಾಡಿದ್ದೆ, ಅದಕ್ಕೆ ಎಷ್ಟು ಹಣವನ್ನ ಹೂಡಿಕೆ ಮಾಡಿದ್ದೆ ಅಂತ. ಈ ಆಡಿಯೋದಲ್ಲಿ ಯಾರು ಈ ಚಂದನ್ ಗೌಡ ಅವರಿಗೆ ಆರಂಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಸಮಯದಲ್ಲಿ ಸೌಜನ್ಯ ಪರ ವಕೀಲರು ಅಥವಾ ವಿರುದ್ಧವಾದ ವಕೀಲರು ಗೊತ್ತಿಲ್ಲ, ಬಟ್ ಯಾವುದಕ್ಕೆ ಫಂಡಿಂಗ್, ಒಂದು ಕಮರ್ಷಿಯಲ್ ಫಂಡ್ ಅನ್ನ ಕೊಡ್ತೀವಿ, ನೀವು ಈ ತರದ ವಿಡಿಯೋ ಮಾಡಬೇಕು ಅಂತ ಇದೇ ಚಂದನ್ ಗೌಡ ಅವರಿಗೆ ಒಂದು ಆಮಿಷ ಬಂದಿತ್ತಂತೆ. ಅಂದ್ರೆ ಒಂದು ಬೇಡಿಕೆ, ನೀವು ಈ ರೀತಿಯಾಗಿ ವಿಡಿಯೋ ಮಾಡಿದ್ರೆ ನಾವು ನಿಮಗೆ ಒಂದಿಷ್ಟು ಹಣವನ್ನು ಕೊಡ್ತೀವಿ ಅಂತ. ಇದೊಂಥರ ಕಮರ್ಷಿಯಲ್ ಪ್ಯಾಕೇಜ್ ರೀತಿಯಾಗಿ. ಸದ್ಯ ಅದೊಂದು ವಿಡಿಯೋ ಅವರು ಅದ್ರ ಕುರಿತಾಗಿ ನನಗೆ ಈ ಥರದ ಫಂಡಿಂಗ್ ಬಂದಿತ್ತು, ಅದಕ್ಕೋಸ್ಕರವಾಗಿ ನಾನು ಆ ಥರ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂತ ಒಂದು ವಿಡಿಯೋವನ್ನು ಕೂಡ ಮಾಡಿದ್ರು. ಅದು ಡಿಲೀಟ್ ಆಗಿದ್ದ ಕಾರಣ ಏನು ಅಂತ ಹೇಳಿದ್ರೆ ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ. ಧರ್ಮಸ್ಥಳದ ವಿರುದ್ಧವಾಗಿ ಯಾರೇ ವಿಡಿಯೋಗಳನ್ನ ಮಾಡಿದ್ರು ಕೂಡ ಒಂದು ಕೋರ್ಟ್ ಆರ್ಡರ್, ಗಾಗ ಆರ್ಡರ್ ಬರುತ್ತೆ, ಅದು ವಿಡಿಯೋ ಡಿಲೀಟ್ ಆಗುತ್ತೆ ಅಂತ. ನಮ್ಮದೇ ಪೇಜ್ನಲ್ಲಿ ಒಂದು ಹತ್ತರಿಂದ ಹದಿನೈದು ವಿಡಿಯೋಗಳು ಅದೇ ರೀತಿಯಾಗಿ ಡಿಲೀಟ್ ಆಗಿದ್ದು ಉಂಟು. ಎಲ್ಲೂ ಕೂಡ ನಾವು ಒಬ್ಬ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡಿರಲಿಲ್ಲ, ವ್ಯಕ್ತಿ ವಿರುದ್ಧವಾಗಲ್ಲ, ಕ್ಷೇತ್ರದ ವಿರುದ್ಧವಾಗಲ್ಲ. ನಮ್ಮ ಒಂದು ಕಾಳಜಿ, ಅಲ್ಲಿ ಏನೋ ಒಂದು ರೀತಿಯಾದಂತಹ ಘಟನೆ ನಡೆದಿದ್ರೆ, ಕೃತ್ಯಗಳು ನಡೆದಿದ್ರೆ ಆ ಸತ್ಯ ಬಯಲಾಗಬೇಕು. ಎಲ್ಲರೂ ಕೂಡ ಯಾರ ಆರೋಪಿಗಳಿರ್ಲಿ, ಅಪರಾಧಿಗಳಿರ್ಲಿ, ಅವರು ಬೆತ್ತಲಾಗಬೇಕು ಅನ್ನೋ ಉದ್ದೇಶ ಅಷ್ಟೇ. ಸದ್ಯ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಇದೇ ಚಂದನ್ ಗೌಡ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಸಮಯದಲ್ಲಿ ಫೋನ್ ಮಾಡಿ ಈ ರೀತಿಯಾಗಿ ಹಣ ಕೊಡ್ಲಾಗುತ್ತೆ ವಿಡಿಯೋ ಮಾಡಿದ್ರೆ ಅಂತ ಹೇಳಿದ್ನಲ್ವಾ, ಆ ವಿಡಿಯೋ, ಆ ವ್ಯಕ್ತಿ ಮಾತನಾಡಿರ್ತಕ್ಕಂಥ ಆಡಿಯೋ ನಿಮಗೆ ಕಂಪ್ಲೀಟ್ ಆಗಿ ಪ್ರಸಾರವಾಗುತ್ತೆ, ನೀವು ತಿಳಿದುಕೊಳ್ಬಹುದು. ಆದ್ರೆ ಇದೊಂದು ಸೋಷಿಯಲ್ ಮೀಡಿಯಾ ಇದೆಯಲ್ಲ, ಒಂಥರ ಮಾಹಿತಿ ಸ್ಫೋಟ ಇದು. ಎಲ್ಲ ಸುದ್ದಿಗಳು ಹರಿದಾಡ್ತಾ ಇರುತ್ತೆ. ಆದರೆ ಸ್ವಲ್ಪ ಕೂಲಂಕುಷವಾಗಿ ಈ ಒಂದು ಚಿನ್ನಯ್ಯನ ಕೇಸ್ ಆಗಿರ್ಬೋದು, ಸೌಜನ್ಯ ಕೇಸ್ ಆಗಿರ್ಬೋದು, ಹೇಗೆ ಪೊಲಿಟಿಸೈಸ್ ಮಾಡ್ತಾ ಇದ್ದಾರೋ ಅದನ್ನು ನೀವು ಗಮನಿಸಬೇಕಾಗತ್ತೆ ಅಂತ ಹೇಳ್ತಾ ಈ ಆಡಿಯೋವನ್ನ ಕಂಪ್ಲೀಟ್ ಆಗಿ ಕೇಳಿ ನೀವು ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಬಹುದು.
ರೆಸ್ಪಾಂಡ್ ಮಾಡಿ ಬ್ರದರ್.
ಹಾಂ, ಮೆಸೇಜ್ ಮಾಡಿದ್ದೆ ನಾನು, ಇನ್ನೊಂದು ಕಾಲಲ್ಲಿದ್ದೆ, ತಕ್ಷಣ ಮೆಸೇಜ್ ಮಾಡಿದೆ ನಾನು.
ಓಕೆ ಆಯ್ತು, ನಾನು ಮಾತಾಡ್ತಾ ಇದ್ದೀನಿ, ನೀವು ಮಾತಾಡ್ತೀರಿ, ಸೊ ಹಾಗಾಗಿ ಸೇಫ್ ಆಗಿರ್ಲಿ, ರೆಕಾರ್ಡ್ ಹಾಕೊಳ್ಳಿ ಇದನ್ನ.
ಹಾಂ, ಹೇಳಿ ಹೇಳಿ. ಅಲ್ಲ, ನಾನು ಒಂದು ವಿಡಿಯೋ ಎಡಿಟಿಂಗ್ ಇತ್ತು, ಅರ್ಜೆಂಟ್ ಡೆಲಿವರಿ ಕೊಡಬೇಕು, ರೆಕಾರ್ಡ್ ಮಾಡ್ತಿದ್ದೆ.
ಈಗ ಹ್ಮ್
ಅದಕ್ಕೆ ನಿಮ್ದು ಏನೇ ಕ್ವಶನ್ ಇದ್ದರೂ ನನಗೆ ವಾಯ್ಸ್ ರೆಕಾರ್ಡಲ್ಲಿ ಕಳಿಸಿ, ನಾನು ವಾಯ್ಸ್ ರೆಕಾರ್ಡಲ್ಲೇ ನಿಮ್ಗೆ ಆನ್ಸರು ಕಳಿಸ್ತೀನಿ.
ಹ್ಮ್ ಈ ಎರಡು ನಿಮಿಷ ಮುಗಿಸ್ಬಿಡೋದಪ್ಪ. ಈಗ ಟೆಕ್ಸ್ಟ್ ಮಾಡ್ಕೊಂಡು ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಹಿಡಿಯಲ್ವಾ?
ಸರಿ, ಎರಡು ನಿಮಿಷ ಟೈಮ್ ಕೊಡ್ತೀನಿ, ಹೇಳಿ. ಅದ್ರ ಮೇಲೆ ಏನೇ ಕ್ವಶನ್ ಇದ್ದರೂ ನೀವು ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸಿ, ಆರಾಮಾಗಿ ನೋಡಿ ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ನೀವು ಬೇಕಾದ್ರೆ ಅದನ್ನು ಏನು ಬೇಕಾದ್ರೂ ಪಬ್ಲಿಷರು ಮಾಡ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಕೊಳ್ಳಿ.
No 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 ನಂದು ಒಂದೇ ಕ್ವಶನ್ ಇಷ್ಟೇ.
ಹೇಳಿ.
ನೀವು ನನಗೆ ಸೌಜನ್ಯ ವಿಚಾರವಾಗಿ ವಿಡಿಯೋ ಮಾಡ್ತೀರಾ ಅಂತ ಫೋನ್ ಮಾಡಿದ್ದು ನಿಜವೋ ಸುಳ್ಳು?
ನಿಮ್ಮ ಸೌಜನ್ಯ ವಿಚಾರವಾಗಿ ಅಂತಲ್ಲ, ಓವರಾಲ್ ಅಲ್ಲಿ ಏನು ನಡೀತಾ ಇದೆ ಅದ್ರ ಬಗ್ಗೆ ನೀವೇನಾದ್ರು ಮಾತಾಡೋದಾದರೆ ನೀವು ಮೆ ಇದು ವಿಡಿಯೋ ಮಾಡ್ತೀರಾ ಅಂತ ಕೇಳಿದ್ದೆ.
ಹ್ಮ್ ಹಾ ನೀವ್ ಯಾಕೆ ಹೇಳ್ತೀರ ಅದನ್ನ? ನಾನು ನಿಮಗೆ ಒಬ್ಬ ಯೂಟ್ಯೂಬರ್ ಅಲ್ವಾ, ನಾನೇ ಮಾಡ್ತೀನಿ ಅದನ್ನ.
ಹ್ಞೂ ಈಗ ನೀವು ಸಿನಿಮಾದಲ್ಲಿ ಕೇಳಿಸ್ಕೊಳ್ಳಿ, ಕೇಳಿ
ನೀವು ನನಗೆ ಕಾಂಟ್ಯಾಕ್ಟ್ ನೀವು ನನಗೆ ಕಾಂಟ್ಯಾಕ್ಟ್ ಇಲ್ದಿರೋದು ಯಾವ ವಿಚಾರಕ್ಕೆ? ಸಿನಿಮಾಗೆ ಸಂಬಂಧಪಟ್ಟಂಗೆ ಪ್ರಮೋಷನ್ ಇದ್ರೆ ಫೋನ್ ಮಾಡ್ತೀರಿ, ಹೇಳ್ತೀರಿ.
ಕೇಳಿಸ್ಕೊಳ್ಳಿ ಬ್ರದರ್.
ಹ್ಮ್ ಹೇಳಿ ಹೇಳಿ.
ಹ್ಞೂ ಹಾಂ, ಪ್ರ ಇದು ಇದು ಪ್ರಮೋಷನ್ ಥರನೇ. ಓ ಯಾರೋ ಒಂದು ಏಜೆನ್ಸಿ ನಮಗೆ ಈ ಥರ ಏನದು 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 ಸೌಜನ್ಯ ವಿಚಾರವಾಗಿ ಅಂತಲ್ಲ, ಅದು ಪರ ವಿರೋಧ ಎರಡೂ ಇದೆ.
ಓಕೆ.
ಆಫ್ ಏನೋ ನಮ್ಗೆ ಈಗ ನಮ್ಗೆ ಹೆಂಗೆ ಸಿನಿಮಾ ಪ್ರಮೋಷನ್ ಮಾಡ್ತೀರಾ ಅಂತ ಕೇಳ್ತಾರಲ್ಲ, ಅದೇ ಥರ ಕೇಳಿದಾಗ ನಾನು ನಿಮ್ಗೆ ಕೇಳ್ತೀನಿ, ಇಲ್ಲ ಬ್ರದರ್ ನನಗೆ ಇಷ್ಟು ಚಾರ್ಜ್ ಆಗುತ್ತೆ ಅಂತ ನೀವು ಹೇಳ್ತೀರಾ, ಅದಕ್ಕೆ ನೀವು ದುಡ್ಡು ಇಸ್ಕೊತೀರಾ.
ಹ್ಮ್ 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 ಹಾ, ಯಾವುದಕ್ಕೆ?
ಹಾಂ, ಪ್ರಮೋ ಸಿನಿಮಾ ಪ್ರಮೋಷನ್ಗೆ.
ಸಿನಿಮಾ ಪ್ರಮೋಷನ್ಗೆ. ಓಕೆ, ಅದು ಓಕೆ, ಅದು ಡನ್ ಡನ್.
ಹಾಂ ಮಾ ಹಾಂ ಮಾಡ್ತೀರಾ ಅಲ್ವಾ ಸಿನಿಮಾ ಪ್ರಮೋಷನ್ಗೆ ನೀವು ಕೇಳ್ತೀರಾ, ಬ್ರದರ್ ನನ್ಗೆ ಇಷ್ಟು ಇದಾಗುತ್ತೆ, ನಾವು ಇದೆಲ್ಲ ಹಾಕ್ಕೋಬೇಕು, ಕ್ಯಾಮ್ರಾ ಹಾಕ್ಕೋಬೇಕು, ಪ್ರಮೋಷನ್ ಇದಾಗುತ್ತೆ ಅಂತ ಕೇಳ್ತೀರಾ, ಅಷ್ಟು ದುಡ್ಡು ಇಸ್ಕೊತೀರಾ, ನೀವು ಮಾಡಿಕೊಡ್ತೀರಾ.
ಹೌದು, ಮಾಡ್ತೀವಿ.
ಹಾಂ, ಇದೇ ಥರ ಹಾಂ ಅದೇ ಥರ ನಮಗೊಂದು ಏಜೆನ್ಸಿ ಬಂದಿತ್ತು, ಅವರು ಕೇಳಿದ್ರು ಈಗ ಲೀಗಲಿ ಯಾವ ರೀತಿ ಏನದು ಏನದು ಈ ಇಶ್ಯೂನ ನಾವು ಅಂದರೆ ಈಗ ಈಗ ಬಂದು ನಾವು ಹೋರಾಟ ಮಾಡ್ತೀವಿ ಅಂತ ಬರ್ತಾರೆ ಅಂದ್ಕೊಳ್ಳಿ, ಹೋರಾಟ ಮಾಡ್ತೀವಿ ಅಂತ ಬಂದ್ರೂ ಲೀಗಲ್ ಆಗಿ ಕೋರ್ಟಲ್ಲಿ ಕೇಸ್ ಹಾಕಿದ್ರೆ ಮಾತ್ರ ಅದು ಮುಂದಕ್ಕೆ ಹೋಗುತ್ತೆ ಅನ್ನೋದು ಇರುತ್ತೆ ಅಂತ ಅಂದ್ಕೊಳ್ಳಿ.
ಎಸ್, ಅದು ಓಕೆ. ಹ್ಮ್ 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 ಹ್ಮ್
ಸೊ ಆವಾಗ ಈಗ ಅದಕ್ಕೆ ಲೀಗಲ್ ಏನದು ಬೇಕಾಗ್ತಾರೆ ಯಾರಾದ್ರು ಒಬ್ಬರು ಮಾತಾಡೋಂಥವ್ರು. ಸೊ ಅವ್ರೇನು ಅವ್ರೇನು ಹೇಳಲಿ, ನನಗೆ ಏಜೆನ್ಸಿ ಅವ್ರು ಏನು ಹೇಳಿದರು, ಈ ಥರ ಒಬ್ಬರು ಲಾಯರ್ ಯಾರೋ ಇದ್ದಾರೆ, ಅವರೇನೋ ಲೀಗಲ್ ಏನು ಮಾಡ್ಬೋದು ಅಂತ ಮಾತಾಡ್ತಾರೆ, ಅವ್ರಿಗೆ ದೊಡ್ಡ ಏನದು ಇದು ಬೇಕು, ಪ್ರಮೋಷನ್ಸ್ ಥರನೂ ಬೇಕು, ಮತ್ತು ಲೀಗಲ್ ಈಗ ಎಷ್ಟೊಂದು ಎಲ್ಲ ಎಷ್ಟೊಂದು ಚಾನಲಲ್ಲಿ ಇದ್ರ ಬಗ್ಗೆ ಮತ್ತು ದರ್ಶನ್ ಸರ್ ಕೇಸ್ ಬಗ್ಗೆ ಎಷ್ಟೋ ಲಾಯರ್ಗಳು ಒಪಿನಿಯನ್ ಶೇ ಮಾಡಿದ್ದಾರೆ ಗೊತ್ತಾ ನಿಮಗೆ, ಎಲ್ಲ ಯೂಟ್ಯೂಬಲ್ಲಿ ಮಾಡಿದಾರಲ್ಲ, ಆ ಥರ ಲೀಗಲ್ ಯಾರೋ ಒಬ್ಬರು ಇದ್ದಾರೆ, ನೀವು ಮಾಡ್ತೀರಾ, ಯಾರೋ ಯೂಟ್ಯೂಬರ್ ಪರಿಚಯ ಇದ್ದಾರೆ ಅಂದರು, ಅವರೇ ಸೆಲೆಕ್ಟ್ ಮಾಡಿದರು ನಿಮ್ಮ ಚಾನಲ್ಸ್ ಎಲ್ಲ.
ಹ್ಮ್ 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 ಹ್ಮ್
ಅವರೇ ಚಾನಲ್ ಮಾಡಿ ನನ್ಗೆ ಈ ಚಾನಲ್ ಮಾಡಿಸೋದು ನಿಮಗೆ ಕಾಂಟ್ಯಾಕ್ಟ್ ಇದೆಯಾ, ಈ ಥರ ಅವ್ರು ಲೀಗಲ್ ಏನೋ ಮಾತಾಡ್ತಾರೆ ಅಂತ ಕೇಳಿದ್ರು. ನಾನು ನಿಮಗೆ ಫೋನ್ ಮಾಡಿದೆ, ಬ್ರದರ್ ಹಿಂಗೆ ಸೌಜನ್ಯ ವಿಚಾರವಾಗಿ ಏನಾಗ್ತಿದೆ ಅದ್ರದ್ದು ವಿಡಿಯೋ ಏನಾದ್ರು ಮಾಡ್ತೀರಾ, ಹಿಂಗೆ ಲೀಗಲ್ ಒಬ್ರು ಇದ್ದಾರೆ ಅಂತ ನಾನು ನಿಮ್ಗೆ ಕೇಳಿದೆ.
ಹ್ಮ್ ಹ್ಮ್
ನೀವು ಅದನ್ನು ಬೇರೆ ಥರ ತಗೊಂಡ್ರಿ.
ಅಲ್ಲ, ಚಾರ್ಜಸ್ನು ಕೊಡ್ತಾರೆ ಅಂತ ಹೇಳಿದ್ರಿ ನೀವು.
ನಾನೇನು ಮಾಡಿದೆ, ಏಜೆನ್ಸಿಗೆ ಹೇಳಿದೆ. ಹಾಂ ಕೊ ಖಂಡಿತ, ಈಗ ಪ್ರಮೋಷನ್ ತಾನೇ ಅದನ್ನು.
ಅವಾಗ ನಾನೇನಂದೆ, ನಾನ್ ನಾ ಹ್ಮ್ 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 ಹ್ಮ್
ಸಿನಿಮಾ ಕೇಳಿಸ್ಕೊಳ್ಳಿ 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 ಸಿನಿಮಾ ಪ್ರಮೋಷನ್ ಹೆಂಗೋ ಅವರು ಏಜೆನ್ಸಿನೂ ಇದು ಅವರು. ಈಗ ನಾಳೆ ಒಬ್ಬರು ಲಾಯರು ನಿಮ್ಮ ಹತ್ರ ಮಾತಾಡಬೇಕು ಬ್ರೋ, ಒಬ್ಬರು ಗುರೂಜಿ ನಿಮ್ಮ ಹತ್ರ ಮಾತಾ ಒಂದು ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಬ್ರೋ ಕೇಳಿಸ್ಕೊಳ್ಳಿ.
ಅಲ್ಲಲ್ಲ, ಅವ್ರ ಏಜೆನ್ಸಿಗೆ ಪ್ರಮೋಷನ್ ಇದು.
ಈಗ ಇದೇ ವಿಚಾರವಾಗಿ ದರ್ಶನ್ ಸರ್ ವಿಚಾರವಾಗಿ ಲೀಗಲಾಗಿ ಅವ್ರು ಹೊರಗಡೆ ಬರ್ತಾರೋ ಇಲ್ವೋ, ಲೀಗಲಾಗಿ ಅವ್ರು ಅಲ್ಲೇ ಇರ್ತಾರೋ, ಅವ್ರದ್ದು ಏನು ತಪ್ಪಿದೆ, ಅವ್ರ ಮುಂದಿನ ನಡೆ ಏನು, ಬೇಲಿಗೆ ಅಪ್ಲೈ ಮಾಡ್ಬೋದೋ ಇಲ್ವೋ, ಲೀಗಲ್ ಅಲ್ಲಿ ಅದರಲ್ಲಿ ಏನೇನು ಕಾನೂನಾತ್ಮಕವಾಗಿ ಮುಂದೆ ಹೋಗ್ಬೋದು ಅಥವಾ ಡ್ರಾಬ್ಯಾಕ್ಸ್ ಇದೆ, ಅವ್ರ ಪರ ಯಾವುದಿದೆ ಇವ್ರ ಪರ ಯಾವ್ದಿದೆ ಅಂತ ಎಲ್ಲ ಎಲ್ಲ ಚಾನಲ್ನವರು ಮಾತಾಡಿದ್ದಾರೆ.
ಹ್ಮ್ ಕೇಳಿಸ್ಕೊಳ್ತೀನಿ ಹೇಳಿ. ಹ್ಮ್ ಹ್ಮ್
ಅದೇ ಥರ ಒಬ್ಬ ಲಾಯರು ನಿಮ್ಮ ಚಾನಲಲ್ಲಿ ನಾಳೆ ಮಾತಾಡಬೇಕು ಅಂದರೆ ನೀವು ಚಾರ್ಜಸ್ ತಗೊಂಡೇ ತಗೊಂತೀರಾ, ಅವ್ರದ್ದು ಪ್ರಮೋಷನ್ ತಾನೇ ಅದು.
ಹ್ಮ್ ಹ್ಮ್ ನಾ ಸೊ ನಾನು ಇಷ್ಟೋ ತನಕ ಕೇಳಿಸ್ಕೊಂಡಿದ್ದೀನಿ, ನಾನು ಇಷ್ಟೋ ತನಕ ಕೇಳಿಸ್ಕೊಂಡಿದ್ದೀನಿ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ನಮ್ಗೆ ಏಜೆನ್ಸಿಯವ್ರು ಹಂಗೆ ಕೇಳಿದ್ದು, ಕೇಳಿಸ್ ಅದನ್ನೇ.
ಈಗ ನಾನು ಮಾತಾಡೋದು ನೀವು ಕೇಳಿಸ್ಕೊಳ್ಳಿ.
ಹಾಂ ಹಾಂ
ಯಾರೋ ಒಬ್ಬ ಅಡ್ವೊಕೇಟು ಫೇಮಸ್ ಆಗಬೇಕು ಅಥವಾ ವಿಚಾರನ ಹಂಚ್ಕೋಬೇಕು ಅಥವಾ ಯೂಟ್ಯೂಬಲ್ಲಿ ಮಾತಾಡಬೇಕು ಅಂತಂದ್ರೆ ಒಂದು ಕಂಟೆಂಟ್ ಇಟ್ಕೊಂಡು ಮಾತಾಡ್ತಾನೆ. ಒಂದು ಹೆಣ್ಮಗಳು ಅತ್ಯಾಚಾರ ಆಗಿರೋ ವಿಚಾರ ಇಟ್ಕೊಂಡು ನಾನು ಅದ್ರ ಬಗ್ಗೆ ಮಾತಾಡ್ತೀನಿ, ನಾನು ದುಡ್ಡು ಕೊಡ್ತೀನಿ, ಅವ್ರನ್ನ ನಾನು ಚಾನಲ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಮಾಡಿಸಿ ಅಂತಂದಾಗ ಯಾರಾದರೂ ಓಕೆ ಅಂತಾರ? ನಾನೇನು ಹೇಳಿದೆ ನಿಮ್ಗೆ ಅವತ್ತು, ಸೌಜನ್ಯ ವಿಚಾರದಲ್ಲಿ ಹಣ ಕೊಟ್ಬಿಟ್ಟು ವಿಡಿಯೋ ಮಾಡಿಸೋರೆ ಅಂತಂದ್ರೆ ನಾನು ಯಾಕೆ ಮಾಡಬೇಕು, ನಾನು ಯಾವ್ದಾದ್ರು ಮಾಡಿದ್ದೀನ, ನಾನು ಯಾಕೆ ಮಾಡ್ಲಿ ಅಂತ ನಾನು ನಿಮ್ಮನ್ನು ಪ್ರಶ್ನೆ ಮಾಡ್ತೀನಿ. ಹಲೋ,
ಮಾತಾಡಿ, ನೀವು ಫುಲ್ ಮಾತಾಡಿ, ನೀವು ಫುಲ್ ಮಾತಾಡಿ, ನಾನು ಮಾತಾಡಿ,
ಬೇಡ, ನಾನು ನಿಮ್ಮ ಹತ್ರನೇ ಆನ್ಸರ್ ಕೇಳ್ತೀನಿ, ನೀವು ನನಗೆ ಅಪ್ರೋಚ್ ಮಾಡ್ತೀರಿ.
ನೀವು ಫುಲ್ ಮಾತಾಡಿ.
ನಾನು ಏನು ಉತ್ತರ ಕೊಟ್ಟೆ?
ನಾನು ನಾನು ಅಪ್ರೋಚ್ ಮಾಡಿದ್ಮೇಲೆ ನೀವು ಬೇರೆ ಥರ ತಗೊಂಡ್ರಿ, ಅದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ.
ಯಾವ ಥರ ತಗೊಂಡೆ?
ನಾನು ಹೇಳಿದ್ನಲ್ಲ, ನೀವು ಈಗ ಏನು ಮಾತಾಡಿದ್ರೆ ಆ ಥರ ತಗೊಂಡ್ರೆ.
ಅಲ್ಲ, ನಾನು ಯಾವ ಥರ ತಗೊಂಡೆ ಅಂತನಾದ್ರು ಅದನ್ನಾರು ಹೇಳಿ.
ನೀವೇ ಹೇಳ್ತಿದ್ದೀರಲ್ಲ, ನೀವು ಆ ಥರ ತಗೊಂಡ್ರಿ.
ಏನಂತ
ನಾನು ನನ್ನ ಪರ್ಸ್ಪೆಕ್ಟಿವ್ ಪ್ರಮೋಷನ್ ಈಗ ಲೀಗಲ್ಲಾಗಿ ಏನೇನು ಈಗ ದರ್ಶನ್ ಸರ್ ಪರವಾಗಿ ಕೇಳಿಸ್ಕೊಳ್ಳಿ ಬ್ರೋ.
ಬ್ರೋ? ಒಂದು ವಿಚಾರ ಬ್ರೋ, ಅಲ್ಲ ಅತ್ಯಾಚಾರ ಕೇ ಈಗ ನಾನು ಹೇಳೋದು ಕೇಳಿಸ್ಕೊಳ್ಳಿ. ಈಗ ನೀವು ನೀವು ಬೇರೆ ತರ ತಕೊಂಡ್ರಿ ಅಂತ ಹೇಳಿದಲ್ಲ, ಆ ವಿಚಾರ ಬೇರೆ ತರನೇ ತಾನೇದು, ತುಂಬಾ ಸೆನ್ಸಿಟಿವ್.
ಬ್ರೋ ಅದು ಅದು ಕೊಲೆನೇ, ಈಗ ಅಲ್ಲೂ ನಡೆದಿರೋದು ಕೊಲೆನೇ, ಇಲ್ಲೂ ನಡೆದಿರೋದು.
ಅಲ್ಲಲ್ಲ, ಒಂದ್ ನಿಮಿಷ, ಸೆನ್ಸಿಟಿವ್ ವಿಚಾರ ತಾನೆ.
ಇಲ್ಲ ಇಲ್ಲ ಬ್ರೋ,
ಆ ಹುಡ್ಗಿ ವಿಚಾರದಲ್ಲಿ ಮಾತಾಡಕ್ ಬರ್ತೀನಿ ನಾನು, ದುಡ್ಡು ಕೊಡ್ತೀನಿ ನಿಂಗೆ ಚಾನಲ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂದ್ರೆ ಯಾವನ್ ಮಾಡ್ತಾನೆ ಬ್ರದರ್?
ಹುಡುಗಿ ಇಲ್ಲ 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 ಹುಡುಗಿ ಇಲ್ಲ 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 ಇಲ್ಲ
ಸೌಜನ್ಯ ವಿಚಾರನೆ ತಾನೆ ಮಾತಾಡಕ್ ಬರ್ತೀನಿ ಅಂತ ಹೇಳಿದವರು. ಇನ್ಯಾವ ವಿಚಾರಕ್ಕೆ ಮಾತಾಡಿದ್ರಿ ನೀವು?
ಬ್ರೋ ಕೇಳಿಸ್ಕೊಳ್ಳಿ, ನೀವು ಸುಮ್ಮನೆ ರೈಸ್ ಆಗಿ ಮಾತಾಡಿದ್ರೆ ಪ್ರಯೋಜನ ಇಲ್ಲ ಬ್ರೋ.
ಏ ರೈಸ್ ಆಗಲ್ಲ ಬ್ರದರ್, ಈಗ ಸೌಜನ್ಯ ಅನ್ನೋ ವಿಚಾರ ತಾನೆ ಫಸ್ಟ್ ಪ್ರಸ್ತಾಪ ಆಗಿದ್ದು.
ಇಲ್ಲ ಕೇಳಿಸ್ ಅಲ್ಲ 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 ಕೇಸ್ ಬಗ್ಗೆ ಮಾತಾಡ್ತೀನಿ ಅಂದರೆ ಅಲ್ಲಿ ಎಲ್ಲ ಎಲ್ ಸೌಜ ಸೌಜನ್ಯ ಅವ್ರ ವಿಚಾರಕ್ಕೆ ಕೇಸ್ ಬಗ್ಗೆನೇ ಲೀಗಲ್ ಆಗಿ ಅವ್ರಿಗೇನು ಅವ್ರು ಅವ್ರಿಗೆ ನ್ಯಾಯ ಸಿಗ್ಬೇಕು, ಅವರಿಗೆ ನ್ಯಾಯ ಸಿಗ್ಬೇಕಾದ್ರೆ ಕೇಳಿಸ್ಕೊಳ್ಳಿ ಬ್ರೋ, ನೀವು ಕೇಳಿದ್ಮೇಲೆ ನನ್ಗೆ ಆನ್ಸರ್ ಮಾಡಕ್ಕೆ ಟೈಮ್ ಕೊಡಿ.
ಯಾವ ಕೇಸ್ ಬಗ್ಗೆ? ಯಾವ ಕೇಸ್ ಬಗ್ಗೆ? ಸೊ ಆ ವ್ಯಕ್ತಿ ಫೇಮಸ್ ಆಗಕ್ ಹೋಗಿದ್ದಾನೆ ಅಂತ ನೀವು ಹೇಳ್ತಾ ಇದೀರಿ, ನ್ಯಾಯ ಸಿಗ್ಬೇಕು ಅಂತ.
ಅವರಿಗೆ ನ್ಯಾಯ ಸಿಗಬೇಕು ಅಂದರೆ ಲೀಗಲ್ ಆಗಿ ಯಾವ ರೀತಿ ಮುಂದುವರೆದ್ರೆ ಚಾನ್ಸಸ್ ಇದೆ ಅನ್ನೋದನ್ನ ನಾಗರಿಕರಿಗೆ ಹೇಳಕೊಟ್ಟಿದ್ದಾರೆ ಒಬ್ಬರು ಲಾಯರ್ ಅಂತ ನನ್ಗೆ ಯಾವುದೋ ಎಕ್ಸ್ ಪರ್ಸನ್ ಎಕ್ಸ್ ಏಜೆನ್ಸಿಯವ್ರು ಕಾಲ್ ಮಾಡಿದರು.
ಹ್ಮ್
ನಾನು ಸರಿ ಹಂಗಾರೆ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗ್ ನಾನೇನು ಅಂದ್ಕೊಂಡೆ, ಓ ಕರೆಕ್ಟ್ ಅಲ್ವಾ, ಹಂಗಾರೆ ಸೌಜನ್ಯ ಅವರಿಗೆ ನ್ಯಾಯ ಸಿಗಬೇಕಾದ್ರೆ ನಾಗರಿಕರು ಅಥವಾ ಲೀಗಲಿ ಏನು ಮಾಡ್ಬೋದು ಅನ್ನೋದು ಅವರು ಜನಕ್ಕೆ ಹೇಳ್ತಾರೆ, ಅದು ಅವ್ರಿಗೂ ಅವ್ರಿಗೂ ಪ್ರಮೋಷನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಪ್ಲಸ್ ನಾಗರಿಕರು ಎಲ್ಲರಿಗೂ ಸೌಜನ್ಯಗೆ ನ್ಯಾಯ ಬೇಕು ಅಂತ ಮನಸ್ಪೂರ್ವಕ ಯಾರ ಮನಸ್ಪೂರ್ವಕವಾಗಿ ಯಾರ್ಯಾರು ಅನ್ಕೊಂತಾರೋ ಅವ್ರು ಏನು ಮಾಡ್ಬೋದು ಆ್ಯಸ್ ಎ ಸಿಟಿಸನ್ ಆಗಿ ಅನ್ನೋದನ್ನ ಅವ್ರು ಹೇಳ್ತಾರೆ ಅಂದಾಗ ಆ ಕೇಸಿಗೂ ಹೆಲ್ಪ್ ಆಗುತ್ತೆ, ಪ್ಲಸ್ ನಿಮ್ಮ ಚಾನಲ್ಗೂ ಒಳ್ಳೆ ಇದು ಸಿಗುತ್ತೆ ಅನ್ನೋದು ಅಂದ್ರೆ ಅವ್ರು ಹೇಳಿದ ಪ್ರಕಾರ ನನಗೆ ಪರ್ಸ್ಪೆಕ್ಟಿವ್ ಬಂತು.
ಹ್ಮ್ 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 ಓಕೆ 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 ನಾನು
ಸೊ ಅದನ್ನು ನಾನು ನಿಮಗೆ ಕಾಲ್ ಮಾಡಿದೆ. ನೀವು ಅದನ್ನು ಈ ಥರ ತ ತಿಳ್ಕೊಂಡ್ರಿ, ನೀವು ಬೇರೆ ಥರ ಮಾತಾಡಿದ್ರಿ, ನಾನು ಕೇಳಿಸ್ಕೊಳ್ಳಿ, ನೀವು ಬೇರೆ ಥರ ತಿಳ್ಕೊಂಡ್ರೆ ನಾನು ಸರಿ ಬಿಡಿ ಅಂತ ಸುಮ್ಮನಾದೆ.
<laughs> ಈ ತರ ಕೇಳಿ ಒಂದ್ ನಿಮಿಷ ಇಲ್ಲಿ.
ನಾನು ಆಮೇಲೆ ಅದು ಏಜೆನ್ಸಿನೂ ಕಾಲು ಮಾಡಲಿಲ್ಲ. ನಾನು ಅವ್ರಿಗೆ ಹೇಳ್ದೆ, ಇಲ್ಲ ಬ್ರೋ ಅವ್ರು ಬೇರೆ ಥರ ತಿಳ್ಕೊಂಡ್ರು, ಮಾಡಲ್ವಂತೆ ಬಿಡಿ, ನಾನು ಬೇರೆ ಕಡೆ ಬ್ಯುಸಿ ಇದ್ದೀನಿ ಅಂತಂದೆ.
ನಾನು ಬೇರೆ ತರ ತಿಳ್ಕೊಂಡ್ರೆ ಯಾವ ತರ ತಿಳ್ಕೊಂಡೆ?
ಆಮೇಲೆ ಅವರು ಕಾಲ್ ಮಾಡಲಿಲ್ಲ. ಈಗ ಹೇಳ್ತೀರಲ್ಲ, ಈಗ ನನ್ನ ಪರ್ಸ್ಪೆಕ್ಟಿವ್ ಹೇಳಿದ್ನಲ್ಲ, ನನ್ನ ಪರ್ಸ್ಪೆಕ್ಟಿವ್ ತಪ್ಪು ಹೇಳಿದ್ನಲ್ಲ ಈಗಿನ್ನು ನನಗೆ ಗೊತ್ತಿಲ್ಲ ಅದು.
ಈಗ ನಿಮ್ ಬಾಯಲ್ಲೇ ಹೇಳಿ ಸ್ವಾಮಿ ಅದನ್ನು. ನಾನು ಬೇರೆ ತರ ತಿಳ್ಕೊಂಡ್ರೆ ಯಾವ ತರ ತಿಳ್ಕೊಂಡೆ ಏನಂತ?
ನೀವು ನೀವು ಈಗ ಈಗ ಹೇಳ್ತೀರಲ್ಲ ಆ ಸೆನ್ಸಿಟಿವ್ ಪ್ಲೇಸು, ಆ ಕೇಸು ಈ ಕೇಸು ಅಂತ.
<laughs>
ನಾನು ನಾಗರಿ
ಈಗ ನೋಡಪ್ಪ, ನೀನೇ ಫಸ್ಟ್ ಈಗ ಕೇಳಪ್ಪ ಇಲ್ಲ ಒಂದ್ ನಿಮಿಷ. ಈಗ ನೀನ್ ಹೇಳಿದೆ ಸಿನಿಮಾ ಪ್ರಮೋಷನ್ ಮಾಡ್ತೀರಿ, ದುಡ್ಡು ತಗೊಳ್ತೀರಿ, ಪ್ರಮೋಟ್ ಮಾಡ್ತೀವಿ, ಅಫ್ಕೋರ್ಸ್ ಅಲ್ವಾ?
ಹ್ಞೂ ಈಗ ಒಬ್ಬ ಲಾಯರ್ನ ನೀವು ಪ್ರಮೋಟ್ ಮಾಡ್ತೀರಾ ಅಂದ್ರೂ ನೀವು ದುಡ್ಡು ತೊಗೊಂತೀರಾ, ಪ್ರಮೋಟ್ ಮಾಡ್ತೀರಾ.
ಅದು ಒಂದು ತರ. ನಾನು ನಾನು ಅದನ್ನ ನಾನು ಅದನ್ನ ಕೇಳು ಬ್ರದರ್ ಇಲ್ಲಿ, ನಾನು ಅದನ್ನ ನನ್ಗೆ ಇಷ್ಟಕ್ಕಾಗಲ್ಲ, ನನ್ಗೆ ಇಷ್ಟು ಕಾರ್ಯ ಮಾಡ್ತೀನಿ ಇಷ್ಟು ಕಾರ್ಯ ಮಾಡ್ತೀನಿ ಅಂತ ಕೆಲವೊಂದ್ಸಲ ಡಿಮ್ಯಾಂಡ್ ಮಾಡಿದ್ದೀನಿ ಸಿನಿಮಾ ಇಂಟರ್ವ್ಯೂ ವಿಚಾರಕ್ಕೆ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಸೌಜನ್ಯ ಅನ್ನುವಂಥ ಒಂದು ಕೇಸ್ ವಿಚಾರವಾಗಿ ಯಾರೋ ಒಬ್ರು ಲಾಯರ್ ಬಂದು ಮಾತಾಡ್ತಾರೆ, ಅದ್ರ ಬಗ್ಗೆ ನಿಮ್ಗೆ ಏನ್ ಕ್ವಶನ್ ಇದ್ರು ನೀವು ಕೇಳ್ಬೋದು, ಅಮೌಂಟು ಕೊಡ್ತಾರೆ ಅಂತಂದಾಗ ನಾನು ಯಾವ ರೀತಿ ಥಿಂಕ್ ಮಾಡ್ಕೋಬಹುದು?
ಹ್ಞೂ ಹ್ಞೂ
ನೀನೇ ಆನ್ಸರ್ ಮಾಡಪ್ಪ, ಒಬ್ಬ ನಾಗರಿಕನಾಗಿ ನೀನೇನೆ.
ನಾನು ನಾಗರಿಕನಾಗಿ ನಾನು ಏನು ಥಿಂಕ್ ಮಾಡಿದ್ದೆ ಅನ್ನೋದು ನಿಮ್ಗೆ ಹೇಳ್ದೆ. ಅವತ್ತು ನಿಮಗೆ ಕೇಳಿಸ್ಕೊಳ್ಳೋ ಪೇಷನ್ಸ್ ಇರಲಿಲ್ಲ, ನಾನೇ ನನ್ನ ಪರ್ಸ್ಪೆಕ್ಟಿವ್ ನೀವು ಕೇಳೋ ಪೇಷನ್ಸ್ ಇರಲಿಲ್ಲ, ನೀವು ಬೇರೆ ಥರ
ಏ ನನಗೆ ಪೇಷನ್ಸ್ ಎಲ್ಲ ಅವತ್ತು ಅವತ್ತು ನೀನ್ ಹೇಳಿದ್ ಹೆಂಗಿತ್ತು ಅಂತಂದ್ರೆ, ಸೌಜನ್ಯ ಪರ್ ಸೌಜನ್ಯ ಪರವಾಗಿ ಈ ತರ ಯಾರೋ ಮಾತಾಡ್ತಾರಂತೆ ಲಾಯರ್ಗಳು ಬೆಂಗಳೂರಿಗೆ ಬಂದು.
ಇಲ್ಲ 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 ನಾನು ಹೇಳಿದ್ದು ತಪ್ಪಲ್ಲ, ನೀವು ತಿಳ್ಕೊಂಡಿದ್ದು ತಪ್ಪು. ಇಲ್ಲ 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 ಇಲ್ಲ
ಕೇಳು ಬ್ರದರ್ ಒಂದ್ ನಿಮಿಷ, ಈಗ ಇದೇನಾದ್ರು ಕೇಸ್ ದೊಡ್ಡದಾಯ್ತು ಅಂತಂದ್ರೆ ಸಿ ಡಿ ಆರ್ ಅನ್ನುವಂಥದ್ದು ಇದ್ದೇ ಇರುತ್ತೆ ಪೊಲೀಸ್ ರೆಕಾರ್ಡ್ ಅಲ್ಲಿ.
ಇಲ್ಲ ಇಲ್ಲ ಇಲ್ಲ
ಈಗ ನಾನ್ ನಾನ್ ಅಲ್ಲ, ನಾನ್ ಕೇಸ್ ಹಾಕೋದಲ್ಲ, ನಾನ್ ಕೇಸ್ ಹಾಕೋದಲ್ಲಿ ಸಾಮಾಜಿಕವಾಗಿ ಹೋಗ್ಲಿ.
ಸರಿ ಬ್ರೋ, ನೀವು ಯಾವ್ದಾದ್ರು ಕೇಸ್ ಹಾಕೊಳ್ಳಿ, ನಾನು ಬಂದು ಹೇಳ್ತೀನಿ. ಅವರೇ ಕೇಸ್ ಹಾಕೊಂಡ್ರು ನೀವು ಏನೇ ಮಾಡ್ಕೊಂಡ್ರು ನಾನು ಇರೋ ವಿಚಾರ ಹೇಳ್ತೀನಿ.
ಕೇ ಕೇಳು ಬ್ರದರ್ ಒಂದ್ ನಿಮಿಷ, ಕೇ ಒಂದ್ ನಿಮಿಷ ಕೇಳು ಬ್ರದರ್, ಒಂದ್ ನಿಮಿಷ ಕೇಳಿಲ್ಲಿ ಹಾ ಅಲ್ವಾ?
ಅದ್ರಾಗೇನು ಭಯ ಪಟ್ಕೊಳ್ಳೋದು ಇದ್ರಾಗ ನಾನೇನು ತಪ್ಪು ಮಾಡಿಲ್ಲ, ನೀವೇನು ತಪ್ಪು ಮಾಡಿಲ್ಲ.
ಏ ನಾನ್ ತಪ್ಪು ಮಾಡೋನಾಗಿದ್ರೆ ನಾನೇ ಒಂದ್ ವಿಡಿಯೋದಲ್ಲಿ ಈ ತರ ನನ್ಗೆ ಅಪ್ರೋಚ್ ಬಂದಿತ್ತು, ನಾನು ಅದಕ್ಕೆ ನಾನು ಈ ವಿಚಾರ ಮಾತಾಡಿಲ್ಲ ಅಂತ ನಾನು ಧೈರ್ಯವಾಗಿ ಹೇಳ್ಕೊತಿದ್ನ.
ಈಗ <laughs>
ಆ ತರ ಏನಾದ್ರು ತಪ್ಪು ಮಾಡಿದ್ರೆ?
ನಾನು ನಾನು ಧೈರ್ಯವಾಗಿ ಹೇಳ್ತೀನಿ, ಯಾರು ಬರಲಿ, ಯಾವ ಪೊಲೀಸ್ ಕೇಸಾರ ಆಗಲಿ ಏನಾಗಲಿ, ನನ್ಗಿರೋದು ಹೇಳ್ತೀನಿ. ಬ್ರದರ್ ಹಿಂಗೆ ಬಂದಿದ್ರು ಮಾಡಿದರು ಅಂತೀನಿ ಅಷ್ಟೇ. ಅದ್ರಾಗ ಏನೈತೆ ಭಯ ಪಡೋದೇನೈತೆ? ಅದ್ರಾಗ ನಾನೇನು ತಪ್ಪು ಮಾಡೀನಾ, ನೀವೇನಾರು ತಪ್ಪು ಮಾಡಿದ್ದೀರಾ?
ಸೊ ನಾನು ಹೇಳಿದ ಹಂಗಲ್ಲಪ್ಪ.
ಏನೂ ತಪ್ಪಿಲ್ಲ.
ಸೊ ತಪ್ಪು ಸರಿ ತಪ್ಪು ಸರಿ, ಅದು ಯಾವಾಗ ತನಿಖೆ ಬರುತ್ತೆ ಅವಾಗ ಆಚೆಗೆ ಬರುತ್ತೆ.
ಈಗ ಲಾಯರ್ ಪ್ರಮೋಷನ್ಗೆ ಬ್ರೋ, ಈಗ ದರ್ಶನ್ ಸರ್ ವಿಚಾರವಾಗೆ ಇಲ್ಲ ಬ್ರೋ, ಗೊತ್ತಿಲ್ಲ ಗೊತ್ತಿಲ್ಲ ಏಜೆನ್ಸಿ ಯಾರು ಅಂತಲೂ ಗೊತ್ತಿಲ್ಲ, ಲಾಯರ್ ಯಾರು.
ಆ ಲಾಯರ್ ಯಾರು ಅಂತ ಗೊತ್ತಾ ಹೋಗ್ಲಿ ನಿಮ್ಗೆ? ಆ ಲಾಯರ್ ಯಾರು ಅಂತ ಗೊತ್ತಾ ಹೋಗ್ಲಿ? ಆ ಗೊತ್
ನನಗೆ ನಾನು ಪಿ ಆರ್ ಆಗಿ, ಡಿಜಿಟಲ್ ಪಿ ಆರ್ ಆಗಿ ಕೆಲಸ ಮಾಡ್ತಿರೋದ್ರಿಂದ, ಕೆಲವೊಂದು ಪ್ರಮೋಷನ್ ಮಾಡ್ತಿರೋದ್ರಿಂದ ಸುಮಾರು ಜನ ಹತ್ರ ನನ್ನ ನಂಬರ್ ಇರುತ್ತೆ. ಯಾರೋ ಒಬ್ಬ ಕೇಳಿದ್ರು, ಹಿಂಗಿದೆ ಬ್ರೋ, ಹಿಂಗೆ ಮಾಡಿಸ್ಬೇಕು, ನಮ್ಗೆ ಯಾರೋ ಹಿಂಗೆ ನಂಬರ್ ಕೊಟ್ಟರು ಅಂತಂದರು. ನಾನು ಯಾರು ಅಂತಲೂ ಕೇಳಲಿಲ್ಲ, ಯಾಕಂದರೆ ಸುಮಾರು ಬರ್ ಬರ್ತಾ ಇರುತ್ತೆ.
ಈಗ ನಿಮ್ಗೆ ಅವ್ರು ಯಾರು ಅಂತಾನೆ ನೋಡಿಲ್ವ ನೀವು? ಅವ್ರನ್ನ ಯಾರು ಅಂತ ನೋಡಿಲ್ವಾ ನೀವು ಆ ಲಾಯರ್ನ?
ಇಲ್ಲ ಇಲ್ಲ ಬ್ರೋ, ಎಷ್ಟೊಂದು ಸಿನಿಮಾ ಪ್ರೊಡ್ಯೂಸರು
ಅಂದ್ರೆ ನೀವು ಮನೇಲಿ ಕುತ್ಕೊಂಡು ಸುಮ್ಮನೆ ಜಸ್ಟ್ ಯಾವ್ದೋ ಒಂದು ಕಾಲ್ ಬರುತ್ತೆ ಒಪ್ಕೊಬಿಡ್ತೀರಾ?
ಎಷ್ಟೊಂದು ಸಿನಿಮಾ ಪ್ರೊಡ್ಯೂಸರ್ ನಾನು ಮೀಟೇ ಮಾಡಿಲ್ಲ ಬ್ರೋ. ನಾನು ಕೆಲಸ ನೋಡಿ ಕೆಲಸ ಮಾಡ್ತಿದ್ದಾರೆ, ನಿಮ್ಮ ಹತ್ರನೂ ಮಾಡ್ತಿದ್ದೀನಿ.
ಮತ್ತೆ ಅಮೌಂಟ್ ವ್ಯವಹಾರ ಹೇಗ್ ಮಾಡ್ತೀರಿ? ಅಮೌಂಟ್ ವ್ಯವಹಾರ ಹೇಗ್ ಮಾಡ್ತೀರಿ ಅವ್ರ ಜೊತೆ?
ಎಸ್ ಬರುತ್ತಲ್ಲ, ನಾನು ನಿಮಗೆ ಕೊಟ್ಟಿನಲ್ಲ, ಅವ್ರು ಕೊಟ್ಟರು ಕೊಡದೆಯವರು ನಾನು ನಿಮಗೆ ಯಾವ್ದಾದ್ರು ಉಳಿಸ್ಕೊಂಡಿದ್ದೀನ ಇದುವರೆಗೂ?
ಮತ್ತೆ ಇವ್ರ ಜೊತೆ ಹೇಗೆ ಸಂಪರ್ಕ?
ಬ್ರೋ? ಯಾರೋ ಕೇಳಿ ಇನ್ನೂ ಅದು ಫೈನಲ್ ಆಗಿಲ್ವಲ್ಲ. ನಾವು ಅಮೌಂಟ್ ಯಾವಾಗ ಬರ್ತೀವಿ ಅಂದರೆ ಅಡ್ವಾನ್ಸ್ ಹಾಕ್ಸ್ಕೊಂಡ್ಮೇಲೆ ನಾವು ಮಾಡೋದು ಕೆಲಸ.
ಈಗ ಅವರು ಸೌಜ ಈಗ ನನಗೆ ಇಲ್ಲಿ ಒಂದು ಸ್ಪಷ್ಟತೆ ಬೇಕಾಗಿರೋದೇನ್ ಗೊತ್ತಾ, ಅವರು ಸೌಜನ್ಯ ಪರವಾದ ವಕೀಲರ ಅಥವಾ ವಿರುದ್ಧವಾದ ವಕೀಲರ ಅಥವಾ ಈ ವಿಚಾರದಲ್ಲಿ ನಾನು ಫೇಮಸ್ ಆಗ್ಬೇಕು ಅಂತ ಬಂದಂತ ವಕೀಲರ?
ಹೇಳಿ. ಅಲ್ಲ, ಎರಡೂ ಅಲ್ಲ, ಮೂರು ಅಲ್ಲ ಬ್ರೋ.
ಮತ್ತೆ
ನಾಗರಿಕರಿಗೆ ಲೀಗಲ್ ಆಸ್ಪೆಕ್ಟ್ ಆಸ್ಪೆಕ್ಟ್ಸಲ್ಲಿ ಸೌಜನ್ಯ ಅವರಿಗೆ ನ್ಯಾಯ ಕೊಡ್ಸೋದಕ್ಕೆ ಏನೇನು ಹೇಳ್ಬೋದು ಮತ್ತು ಆಸ್ ಎ ನಾಗರಿಕ ಅದೇ ಅದು ಗೊತ್ತಿಲ್ಲ ಬ್ರೋ, ಅದು ಏಜೆನ್ಸಿ ಅವ್ರಿಗೆ ಬಿಟ್ಟಿದ್ದು, ನಾನು ಯಾಕೆ ತಿಳ್ಕೊಳ್ಳಿ ಅದನ್ನು?
ಅವ್ರು ದುಡ್ಡು ಖರ್ಚು ಮಾಡ್ಕೊಂಡು ಇಂಟರ್ವ್ಯೂ ಮಾಡ್ಕೊಳ್ಳುವಂತ ವ್ಯಕ್ತಿ. ಸೌ ಹ್ಮ್ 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 ಹ್ಮ್
ನಾಗರಿಕರಿಗೆ, ಪ್ರತಿಯೊಬ್ಬ ನಾಗರಿಕ ಸೌಜನ್ಯ ಅವರಿಗೆ ನ್ಯಾಯ ಸಿಗೋ ನ್ಯಾಯ ಸಿಗಬೇಕು ಅಂತಂದರೆ ನಾಗರಿಕ ಆಗಿ ನಾವು ಏನು ಮಾಡ್ಬೋದು, ಲೀಗಲ್ ಆಸ್ಪೆಕ್ಟ್ಸ್ ಏನಿದೆ ಅನ್ನೋದನ್ನು ನಾಗರಿಕರಿಗೆ ಅರಿವು ಮೂಡಿಸುವಂಥ ವಿಡಿಯೋ ಮಾಡಕ್ಕೆ ಬಂದಿದ್ದಾರೆ ಅಂತ ಏಜೆನ್ಸಿ ನನಗೆ ಎಕ್ಸ್ಪ್ಲೇನ್ ಮಾಡಿದ್ದು.
ಹ್ಮ್ ಹ್ಮ್ ಅಲ್ಲ, ಅವ್ರು ಅದನ್ನ ನೇರವಾಗೇನೆ
ಸೊ ಅವಾಗ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅವಾಗ ನನಗೇನು ಅನ್ನಿಸ್ತು ಅಂದರೆ, ನನ್ನ ಪರ್ಸ್ಪೆಕ್ಟಿವ್ ಹೇಳ್ತೀನಿ, ನಾನು ಯಾಕೆ ನಿಮಗೆ ಕಾಲ್ ಮಾಡಿ ಕೇಳಿದೆ ಅಂದರೆ, ಹೌದಲ್ವೇ ಸೌಜನ್ಯ ಅವ್ರಿಗೆ ನ್ಯಾಯ ಸಿಗಬೇಕು ಅಂತಂದರೆ ನಾನು ಇದ್ರಲ್ಲಿ ನಮ್ಮದು ಒಂದು ನಾಗರಿಕರಿಗೆ ಆಗಿ ತಿಳ್ಕೊಂಡ್ರೆ ನಾವು ಆ ಥರ ನಡ್ಕೊಂಡ್ರೆ ಆ ಹುಡುಗಿಗೆ, ನನ್ನ ತಂಗಿ ಆ ಅಂತ ಇರೋ ಹುಡುಗಿಗೆ ನ್ಯಾಯ ಸಿಗುತ್ತಲ್ವ ಅನ್ನೋ ನನ್ನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಯಾಕೆ ಇದು ಮಾಡಬಾರ್ದು, ನಮಗೆ ಗೊತ್ತಿರೋ ಚಾನಲ್ಸಲ್ಲಿ ಅವ್ರು ಬಂದು ಲೀಗಲ್ ಆಸ್ಪೆಕ್ಟ್ಸ್ ಹೇಳಿದಾಗ ಹೆಲ್ಪ್ ಆಗುತ್ತಲ್ವಾ ಅನ್ನೋದು ನನ್ನ ಪಾಯಿಂಟಿಗೆ ತಕ್ಷಣ ಬಂತು.
ಹ್ಮ್ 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 ಅಲ್ಲ ಬ್ರದರ್, ಸರಿ, ನಿಮ್ಮ ಪರ್ಸ್ಪೆಕ್ಟಿವ್ ಹೇಳಿದ್ರಿ, ನಿಮ್ಮ ಪರ್ಸ್ಪೆಕ್ಟಿವ್ ಅಲ್ಲಿ ಹೇಳಿದ್ರಿ.
ನಾನು ನಿಮಗೆ ಕಾಲ್ ಮಾಡಿದೆ.
ನಂದು ಒಂದೇ ಒಂದು ಕ್ವಶನ್ ಅಂದ್ರೆ, ಯಾವ್ದೋ ಒಂದು ಹೆಣ್ಮಗುನ ಅತ್ಯಾಚಾರ ಆಗಿ ಆತರ ಕೊಲೆ ಆಗಿ ಆತರ ಬಿದ್ದಂತ ಸ್ಥಿತಿಯಲ್ಲಿ ಆ ಫೋಟೋ ನೋಡಿದ್ರೆ ಒಂಥರ ಸಂಕಟ ಆಗುತ್ತೆ.
ಎಸ್ ಬ್ರೋ, ಹೇಳಿ ಬ್ರೋ. ಹ್ಞೂ ಹ್ಞೂ ನಿಜ, ಹಂಡ್ರೆಡ್ ಪರ್ಸೆಂಟ್.
ಆ ಹುಡುಗಿಗೆ ಸಂಬಂಧಪಟ್ಟಂಗೆ ನಾನು ಮಾತಾಡ್ತೀನಿ, ದುಡ್ಡು ಕೊಡ್ತೀನಿ ನಿಮ್ಗೆ, ಬನ್ನಿ ನನ್ ನಮ್ಮನ್ನ ಇಂಟರ್ವ್ಯೂ ಮಾಡಿ ಅಂತಂದ್ರೆ ನೀವಾದ್ರೂ ಒಪ್ತೀರಾ ಹೋಗ್ಲಿ?
ಹ್ಞೂ
ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೇಸ್ನ ಮಾತಾಡ್ತೀನಿ ಅಂತ.
ಅವ್ರು ಆ ಥರ ಕೇಳಲಿಲ್ಲ, ಆ ಥರ ಅವ್ರೇನು ಕೇಳಲಿಲ್ಲ.
ಹ್ಮ್ ನೀವು ಫೋನ್ ಮಾಡಿದ್ ಯಾವಾಗ ನಂಗೆ ವಿಚಾರ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪ್ರಮೋ ಈ ಪ್ರಮೋಷನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಥವಾ ಅಥವಾ ಜನರಿಗೆ ಮಾಹಿತಿ ತಿಳಿಸ್ಬೇಕು ಅವರು ಅಂತ ಕೇಳಿದ್ರು ಅಂತ ಮಾಡಿದ್ ಯಾವಾಗ ಫೋನ್ ನೀವು ನಂಗೆ?
ಅವ್ರು ನನ್ನ ಪರ ಅದು ಡೇಟ್ ನೆನ್ಪು ಮರ್ತೋಗಿದೆ ಬ್ರೋ, ನೀವೇ ಇದ್ದರೆ ಹೇಳಿ.
ಡೇಟ್ ಬೇಡ, ಒಂದ್ ಇಯರ್ ಒಂದ್
ಡೇಟು ಟೈಮು ಆಗಿರ್ಬೋದು, ಒನ್ ಇಯರ್ ಎರಡು ಇಯರ್ ಆಗಿರ್ಬೋದು. ಅಂದರೆ ನನಗೆ ಕರೆಕ್ಟ್ ಡೇಟು ಟೈಮ್ ಗೊತ್ತಿಲ್ಲ ಬ್ರೋ.
ಹ್ಮ್
ನೀವೇ ಇದ್ದರೆ ಹೇಳಿ, ಅದ್ರಾಗೇನಿದೆ.
ನನ್ನ ಪ್ರಕಾರ ಇದು ಟೂ ತೌಸಂಡ್ ಟ್ವೆಂಟಿ ಒನ್ ಇಂದ ಟ್ವೆಂಟಿ ಟೂ ನಲ್ಲಿ ನಡೆದಿರ್ತಕ್ಕಂಥ ಮ್ಯಾಟ್ರ್ ಅಂತ ಅನ್ಕೊಂಡಿದೀನಿ.
ಮೇ ಬಿ ಇರ್ಬೋದು ಬ್ರೋ. ಹ್ಞೂ ನನಗೂ ಅಷ್ಟೊಂದು ಐಡಿಯಾ ಇಲ್ಲ. ಅಂದರೆ ಸುಮಾರು ಮಾತಾಡೀವಿ, ಅದಾದಮೇಲೂ ಎಷ್ಟೊಂದು ಮಾತಾಡಿದ್ದೀವಿ ಸಿನಿಮಾಗಳ ಬಗ್ಗೆ, ಅದ್ರ ಹಿಂದೆನೂ ಮಾತಾಡಿದ್ದೀವಿ.
ಅಲ್ಲ, ನನಗೆ ನಾನು ಈಗ ನಾನು ಪ್ರಮೋಷನ್ ವಿಚಾರದಲ್ಲಿ ಯಾವ್ದಾದ್ರು ಸಿನಿಮಾ ಪ್ರಮೋಷನ್ ಸಂಬಂಧಪಟ್ಟಂಗೆ ಮಾತಾಡ್ಬೇಕಾದ್ರೆ ನಾನು ನಿಮ್ಗೆ ಹೇಳಿರ್ತೀನಿ ಬ್ರೋ, ಇಷ್ಟಕ್ಕಾದ್ರೆ ನಾನು ಮಾಡ್ತೀನಿ, ಇಷ್ಟಕ್ಕಿಲ್ಲ ನಾನು ಮಾಡಲ್ಲ ಅಂತ ಹೇಳಿರ್ತೀನಲ್ವಾ?
ಹ್ಞೂ ಹ್ಞೂ
ಈ ವಿಚಾರದಲ್ಲಿ ನಾನು ಏನಂತ ಹೇಳಿ ಫೋನ್ ಕಟ್ ಮಾಡಿದೆ?
ಅದೇ ನೀವು ನೀವು ನನ್ನ ಪರ್ಪೆ ಪರ್ಸ್ಪೆಕ್ಟಿವ್ನ ಫುಲ್ ಕೇಳೋ ಅಂಥ ಪೇಷನ್ಸಲ್ಲಿ ಇರಲಿಲ್ಲ ಅವತ್ತು.
ಸರಿ, ನಾನೇನು ಉತ್ತರ ಕೊಟ್ಟೆ ಹಾಗಾದ್ರೆ?
ನಾನು ಹೇ ಒಂದು ನಿಮಿಷ ಒಂದು ನಿಮಿಷ ನಾನು ನಾನು ಇದನ್ನು ಹೇಳೋಕ್ಕೂ ನೀವು ಬಿಡಲಿಲ್ಲ ಅವತ್ತು. ನೀವೇನು ಅಂದ್ಕೊಂಡ್ರಿ, ಏ ಸೀರಿಯಸ್ ಮ್ಯಾಟ್ರು, ಯಾರೋ ಹಿಂಗೇನೋ ಬಂದು ಪ್ರಮೋಷನ್ ಮಾಡಿಸ್ಕೊಂತಿದ್ದಾರೆ ಅನ್ನೋದೇನೋ ಪರ್ಸ್ಪೆಕ್ಟಿವಲ್ಲಿ ನೀವು ಸಿಟ್ಟಾಗಿ ಫೋನ್ ಕಟ್ ಮಾಡಿದ್ರಿ. ನಾನು ಏಜೆನ್ಸಿಯವ್ರಿಗೂ ಅದನ್ನೇ ಹೇಳಿದೆ, ಬ್ರದರ್ ನಾವು ಹೇಳಿದ್ದೇನೋ ಅವ್ರು ಏನೋ ಅಂದ್ಕೊಂಡ್ರು, ನನಗೂ ಇದು ಯಾಕೋ ಸೆಟ್ ಆಗ್ತಾ ಇಲ್ಲ, ಬಿಟ್ಬಿಡಿ ಅಂತ ಅಂದೆ.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾಕೋ ಒಪ್ಕೊಳ್ಳಿಲ್ಲ.
ಬಿಟ್ಬಿಡಿ ಅಂತಂದೆ. ಅವರು ನಿಮ್ಮ ನಿಮ್ಮ ಹೆಸರು ನಿಮ್ಮ ಚಾನಲ್ನ ಅವರೇ ಹುಡುಕಿ ಅವರೇ ಕಳಿಸಿ ಹೇಳಿದ್ರು ನಮಗೆ, ಇಂಥ ಚಾನಲ್ ಬ್ರೋ ಅವ್ರು ಚೆನ್ನಾಗಿ ಮಾತಾಡ್ತಾರೆ, ಇಂಥವ್ರಾದ್ರೆ ಜನಗಳಿಗೂ ಚೆನ್ನಾಗಿ ರೀಚ್ ಆಗುತ್ತೆ, ಲೀಗಲ್ ಪರ್ಸ್ಪೆಕ್ಟಿವ್ ಒಂದು ಅವ್ರಿಗೂ ಸಿಗುತ್ತೆ ಅಂತ ಅವರೇ ಸೆಲೆಕ್ಟ್ ಮಾಡಿದ್ದು ಚಾನಲ್. ಸೊ ಆ ಚಾನಲ್ ನಮಗೆ ಪರಿಚಯ ಇದೆಯಪ್ಪ, ಎಷ್ಟೊಂದು ಸಿನಿಮಾ ಪ್ರಮೋಷನ್ಸ್ ಎಲ್ಲ ನಾವು ಮಾಡ್ಸಿದೀವಿ, ಸೊ ನಮಗೆ ಪರಿಚಯ ಇದ್ದಾರೆ, ಕೇಳಿ ನೋಡ್ತೀನಿ ಹ್ಞೂ ಅಂದ್ರೆ. ಆಮೇಲೆ ನಾವು ಫಸ್ಟೇ ಯಾರ ಹತ್ರನೂ ಅಮೌಂಟ್ ಅದೆಲ್ಲ ಮಾತಾಡಲ್ಲ, ಅವರು ವಿಷನ್ ಕರೆಕ್ಟ್ ಆಗಿದೆ ನೀಡಾಗಿದೆ ಅಂದ್ರೆ ಮಾತ್ರ ನಾನು ನಿಮಗೆ ಫೋನ್ ಮಾಡ್ತೀನಿ. ಈಗ ಒಂದು ಹುಡುಗಿ ವಿಚಾರವಾಗಿ ಯಾರೋ ಬೇಳೆ ಬೇಯಿಸ್ಕೊಳಕ್ಕೆ
ಅಷ್ಟಕ್ಕೂ ಈ ಮ್ಯಾಟ್ರ್ ಹೆಂಗ್ ಗೊತ್ತಾ ಇದು? ಅಲ್ಲ, ಮ್ಯಾಟ್ರ್ ಹೆಂಗ್ ಗೊತ್ತಾ ಇದು? ನನಗೆ ಸೌಜನ್ಯ ಕೇಸಿಗೆ ಸಂಬಂಧಪಟ್ಟಂಗೆ ನಾನು ಹೆಚ್ಚು ಕಡಿಮೆ ಏನೂ ಮಾತಾಡಿಲ್ಲ ಅಂತ ಅನ್ಕೊಳ್ಳಿ. ನಾನು ಯಾಕೆ ಅಂತಂದ್ರೆ ನನಗೆ ಅದ್ರಲ್ಲಿ ಆ ಟೈಮ್ನಲ್ಲಿ ನಾನು ಪ್ರತಿ ವಿಡಿಯೋದಲ್ಲಿ ನಾನೇ ಕಾಲೇಜ್ಗೆ ಹೋಗ್ತಿದ್ದಂತ ಹುಡುಗ ಆ ಟೈಮ್ನಲ್ಲಿ ನನಗೆ ಆ ಕೇಸ್ ಬಗ್ಗೆ ಅಷ್ಟಾಗಿ ಏನೂ ಗೊತ್ತಿಲ್ಲ, ಆಳ ಅಧ್ಯಯನ ಏನೂ ಗೊತ್ತಿಲ್ಲದಿರೋದ್ರಿಂದ ನನಗೆ ನಾನು ಅದ್ರ ಬಗ್ಗೆ ಮಾತಾಡಿದ್ರೆ ತಪ್ಪಾಗುತ್ತೆ, ಅದು ಕಾನೂನಿನ ಚೌಕಟ್ಟಿನಲ್ಲಿ ಇರೋ ಅನ್ನೋ ಕಾರಣದಿಂದ ನಾನು ಮಾತಾಡಿರ್ಲಿಲ್ಲ. ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ. ಕೇಳಿ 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 ಒಂದ್ ನಿಮಿಷ ಕೇಳಿ ಒಂದ್ ನಿಮಿಷ.
ಕೇಸು ಇತ್ತು,
ಈ ಸಮೀರ್ ಅನ್ನೋ ಹುಡುಗ ಒಂದು ವಿಡಿಯೋ ಮಾಡ್ಬಿಡ್ತಾನೆ ಗೊತ್ತಾ, ಫಸ್ಟ್ ವಿಡಿಯೋ ಒಂದು ಮಿಲಿಯನ್ ಮಿಲಿಯನ್ ವ್ಯೂಸ್ ಹೋಗುತ್ತಲ್ಲ, ಆ ಟೈಮ್ ನಲ್ಲಿ ಅದು ನೋಡಿದಂತ ಪ್ರತಿಯೊಬ್ಬ ಜನನು ಕೂಡ ಪ್ರತಿಯೊಬ್ಬ ಕಂಟೆಂಟ್ ಕ್ರಿಯೇಟರ್ಗೆ ನಿಮ್ಗಳಿಗೆಲ್ಲ ಧೈರ್ಯ ಇಲ್ವಾ, ನಿಮ್ಗಳಿಗೆಲ್ಲ ತಾಕತ್ತಿಲ್ವಾ, ಈ ರೀತಿ ಒಂದು ಘಟನೆ ನಡೆದೈತೆ, ಹಂಗಾಗೈತೆ ಹಿಂಗಾಗೈತೆ, ಯಾರೋ ಒಬ್ಬ ಮಾತಾಡ್ತಾನೆ, ನೀವುಗಳೆಲ್ಲ ಅನ್ಫಿಟ್ಟು, ನೀವ್ ನಿಮ್ಮನ್ನೆಲ್ಲ ಫಾಲೋ ಮಾಡಿದ್ದಕ್ಕೆ ನಮ್ಗೆ ಹಂಗಾಯ್ತು ಹಿಂಗಾಯ್ತು ಅಂತ ಎಲ್ಲಾನು ಕಮೆಂಟ್ಸ್ ಅಲ್ಲಿ ಬೈಯಕ್ ಸ್ಟಾರ್ಟ್ ಮಾಡ್ತಾರೆ. ನಾನು ಫಸ್ಟ್ ಒಂದು ವಿಡಿಯೋ ಮಾಡ್ತೀನಿ, ನಾನು ಇಷ್ಟು ದಿನ ಈ ಕೇಸ್ ಬಗ್ಗೆ ಯಾಕೆ ಮಾತಾಡಿಲ್ಲ ಅಂತಂದ್ರೆ, ಒಂದು ಈ ಕೇಸ್ ಬಗ್ಗೆ ನನಗೆ ಏನೂ ಕೂಡ ಗೊತ್ತಿಲ್ಲ ಅಷ್ಟಾಗಿ, ಕೋರ್ಟ್ ನಲ್ಲಿ ಇರೋದ್ರಿಂದ ಕೋರ್ಟ್ ಈ ಕೇಸ್ ನಲ್ಲಿ ಏನೇನೋ ಅದೇನೋ ಹೇಳ್ತಾರಲ್ಲ ತಳ ಬಡ ಹೆಂಗೆಂಗೋ ಆಗೋಗಿರೋದ್ರಿಂದ ನನಗೆ ಹೋಗ್ಬಿಟ್ಟು ಒಂದು ಸಾಮಾಜಿಕವಾಗಿ ಜನ ನೋಡುವಂತ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಕೂತ್ಕೊಂಡು ನಾವು ಅಂತೆ ಕಂತೆ ಮಾಡಕ್ಕಾಗಲ್ಲ. ಆ ಕಾರಣದಿಂದ ನಾನು ಮಾತಾಡಿರ್ಲಿಲ್ಲ. ಅದಕ್ಕೆ ಇನ್ನೂ ಒಂದು ಪ್ರಬಲವಾದ ಕಾರಣ ಏನು ಅಂತಂದ್ರೆ, ಈ ತರ ಒಬ್ಬ ಕಂಟೆಂಟ್ ಕ್ರಿಯೇಟರ್ ನನ್ಗೆ ಫೋನ್ ಮಾಡಿ ಸಿನಿಮಾ ಪಿ ಆರ್ ಕೆಲಸ ಮಾಡ್ತಿದ್ದವರು, ಈ ತರ ಅಮೌಂಟ್ ಕೊಡ್ತಾರೆ, ವಿಡಿಯೋ ಮಾಡ್ತೀರಾ, ಇದಕ್ಕೆ ಸಂಬಂಧಪಟ್ಟಾಗೆ ಒಬ್ರು ಲಾಯರ್ ಬರ್ತಾರೆ ಅಂತ ಹೇಳ್ತಾರೆ. ಸೊ ನಾನೇನ್ ಹೇಳ್ತೀನಿ, ಅಲ್ಲಪ್ಪ ಅನ್ಯಾಯಕ್ಕೊಳಗಾಗಿರೋರ್ ಕಡೆಯವರೇ ಈ ತರ ದುಡ್ಡು ಕೊಟ್ಬಿಟ್ಟು ವಿಡಿಯೋ ಮಾಡು ಅಂತ ಹೇಳ್ತಾರ, ಇದು ಯಾವ ತರ ಇದು ಲೆಕ್ಕಾಚಾರ, ಇದು ತಪ್ಪಾಗುತ್ತೆ, ಇದು ನಾವು ಮಾತಾಡಿದ್ರೆ ಇದು ಬಹುಶಃ ಇಲ್ಲೇನೋ ಸಮಥಿಂಗ್
ಮಾಡ್ಕೊಂಡ್ರಿ ಅಷ್ಟೇ ಅಲ್ಲಿ.
ಅಲ್ಲಲ್ಲ, ಈಗ ದುಡ್ಡಿನ ವಿಚಾರ
ಕರೆಕ್ಟ್ ಬ್ರೋ. ಅಲ್ಲಲ್ಲ, ದುಡ್ಡಿಂದು ಸೆಕೆಂಡ್ರಿ, ದುಡ್ಡು ಏನು
ದುಡ್ಡಿನ ವಿಚಾರ ಬಂದಿದ್ದಕ್ಕೆ ನಂಗೆ ಬೇಜಾರಾಗಿದ್ದು. ನೀವು ನೇರವಾಗಿ ಅಪ್ರೋಚ್ ಮಾಡಿದಿದ್ರೆ, ನೀವು ನೇರವಾಗಿ ನೀವು ದುಡ್ಡು ಕೇಳಿ ಬ್ರದರ್, ಇಲ್ಲಿ ನೀವು ದುಡ್ಡನ್ನ ಮೆನ್ಷನ್ ಮಾಡದೆ ನೀವು ದುಡ್ಡನ್ನ ಕೇಳಿ ಬ್ರದರ್, ಬ್ರದರ್ ಪರ್ಸ್ಪೆಕ್ಟಿವ್ ಯಾವಾಗ ಬರುತ್ತೆ ಗೊತ್ತಾ?
ಅದು ದುಡ್ಡಿಲ್ದಲೆ ಮಾಡಲ್ಲ ಬ್ರೋ, ಅವ್ರದ್ದೇ
ಇಂಥ ಇಂಥ ವಿಚಾರನೂ ಸಮಾಜದಲ್ಲಿ ಒಂದು ಅನ್ಯಾಯ ಆಗಿರೋದು ದುಡ್ಡು ಕೇಳ್ಬಿಟ್ಟು ಮಾಡಿ ಅಂತ ಮಾಡ್ತಾರ?
ಒಂದ್ ನಿಮಿಷ ಕೇಳಿ ಬ್ರೋ, ಒಬ್ಬ ಪಿ ಆರ್ ಆಗಿ ನಿಮ್ ನಿಮ್ಗೆ ಎಷ್ಟು ಖರ್ಚು ಇರುತ್ತೆ ಅನ್ನೋದು ಆಸ್ ಎ ಕ್ರಿಯೇಟರ್ ನನ್ಗೂ ಗೊತ್ತಿಲ್ಲ.
ಅಲ್ಲ ಕಣಪ್ಪ, ನೀನೇ ನೀನೀಗ ನೀನು ಯೂಟ್ಯೂಬ್ ಅಲ್ಲಿ ಒಬ್ಬ ಸಮ ನಿನ್ ನೀನ್ ಯೂಟ್ಯೂಬ್ ಅಲ್ಲಿ ಕೇವಲ ಅಮೌಂಟ್ಗೋಸ್ಕರ ದುಡಿಯೋದಾ, ಸಾಮಾಜಿಕವಾಗೂ ದುಡಿಯೋದಾ? ಯೂಟ್ಯೂಬ್ ಅಲ್ಲಿ ಸಾಮಾಜಿಕವಾಗೂ ಬದುಕ್ತಿರೋದಾ ಅಥವಾ ಅಮೌಂಟ್ಗೋಸ್ಕರ ಮಾಡೋದಾ ನಾವು?
ಬ್ರೋ ಅದಲ್ಲ, ಅದು ಬದುಕ್ತಿರೋದು ಎಲ್ಲರೂ.
ಕೇಳು, ನನ್ನ ಕ್ವಶನ್ಗೆ ಉತ್ತರ ಕೊಡು ಬ್ರದರ್, ನೀನು ನನ್ನ ಕ್ವಶನ್ಗೆ ಉತ್ತರ ಕೊಡು. ಸಾಮಾಜಿಕವಾಗೂ ಮಾಡಿದ್ಯಾ ಒಂದಷ್ಟು ವಿಡಿಯೋಗಳನ್ನ ನೀನು?
ನೀವು ಹಳೆ ಕ್ವಶನ್ಗೆ ಆನ್ಸರ್ ಕೇಳಿಸ್ಕೊಳ್ದಲೆ ಹೊಸ ಕ್ವಶನ್ ರೈಸ್ ಮಾಡ್ತಿದ್ದೀರ.
ಏ ಒಂದ್ ನಿಮಿಷ, ನಾನು ಅದಕ್ಕೆ ಬರ್ತಿದ್ರು ನಿನ್ ಕ್ವಶನ್ಗೆ ನಾನೇ ಉತ್ತರ ಕೊಡ್ತಾ ಇದ್ದೀನಿ, ನೀನೇ ಹೇಳ್ತೀಯಾ ಹೌದಿಲ್ವಂತ?
ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಅದು ಅದಕ್ಕೆ ಆನ್ಸರ್ ಮಾಡ್ತೀನಿ ಬ್ರೋ.
ಇಲ್ಲ ಇಲ್ಲ, ನಾನೇ ನಿಂಗೆ ನಾನೇ ನಾನೇ ನಿನ್ಗೆ ಉತ್ತರ ಕೊಡ್ತೀನಿ ಈಗ ಅದರಲ್ಲೇನೆ.
ಸಾಮಾಜಿಕವಾಗೇ ಎಲ್ಲರೂ ಇರೋದು
ಈಗ ನಾನಾಗ್ಲಿ ನೀನಾಗ್ಲಿ ಕೇವಲ ದುಡ್ಡಿಗೋಸ್ಕರನೇ ವಿಡಿಯೋ ಮಾಡ್ತಾ ಇದೀವಾ ಎಲ್ಲ ವಿಚಾರದಲ್ಲೂ?
ಬ್ರೋ. ಬ್ರೋ ಅದು ಇಲ್ಲ ಬ್ರೋ, ಇಲ್ಲ ಇಲ್ಲ. ಎಷ್ಟೊಂದು ಸಿನಿಮಾ ಫ್ರೀಯಾಗಿ ಮಾಡಿದೀವಿ ಬ್ರೋ, ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ವಿ.
ಎಷ್ಟೋ ವಿಡಿಯೋಗಳನ್ನ ಸಾಮಾಜಿಕವಾಗೂ ಮಾಡಿದೀವಿ ಇಲ್ವಾ?
ಎಷ್ಟೊಂದು ಎಷ್ಟೊಂದು ಸಿನಿಮಾ ಫ್ರೀ ಫ್ರೀಯಾಗಿ ಪ್ರಮೋಷನ್ ಮಾಡಿದ್ದೀವಿ.
ಅಲ್ವಾ? ನಿನ್ಗೆ ನಿನ್ಗೆ ಯಾರೋ ಒಬ್ಬ ನಿನ್ಗೆ ಯಾರೋ ಒಬ್ಬ ಏ ಕೇಳು ಬ್ರದರ್, ಇಲ್ಲಿ ನಿನ್ಗೆ ಯಾರೋ ಒಬ್ಬ ಏಜೆನ್ಸಿಯವನು ಅಥವಾ ಅಡ್ವೊಕೇಟ್ ಯಾರೋ ಒಬ್ಬ ಹಿಂಗೆ ಅಪ್ರೋಚ್ ಮಾಡಿದಾಗ ನೀನ್ ಕೇಳ್ಬೋದಿತ್ತಲ್ವಾ, ಸರ್ ಈ ತರದೊಂದು ವಿಚಾರ ಆಗಿದೆ, ಈ ವಿಚಾರಕ್ಕೆ ದುಡ್ಡು ಕೊಟ್ಬಿಟ್ಟು ಮಾಡ್ತೀನಿ ಅಂತ ಹೇಳ್ತಿರೋ ತಪ್ಪಲ್ವಾ?
ಕಡಿಮೆ ಬಜೆಟ್ ಇದೆ ಅಂದಾಗ ಮಾಡಿದ್ದೀವಿ. ನಮ್ಮ ಪರ್ಸ್ಪೆಕ್ಟಿವ್ನ ನಾನು ಮೊದಲೇ ಹೇಳಿದ್ದೀನಿ.
ಯಾರನ್ನಾದ್ರೂ ಬೇಕಾದ್ರೆ ನೇರವಾಗಿ ನನ್ನ ಸ್ನೇಹಿತರು ಗೊತ್ತಿರ್ತಕ್ಕಂಥವ್ರನ್ನ ಕೇಳ್ತೀನಿ, ಈ ತರ ವಿಚಾರದ ಬಗ್ಗೆ ಮಾತಾಡ್ತೀರಾ ಅಂತ.
ಇಲ್ಲ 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 ಇಲ್ಲ. ಈಗ ದರ್ಶನ್ ಸರ್ ಪರವಾಗಿ ಒಂದು ನಿಮಿಷ ಬ್ರೋ.
ಅಮೌಂಟ್ ವಿಚಾರ ಬೇಡ ಅಂತ ಹೇಳ್ಬೋದಿತ್ತಲ್ವಾ ನೀನು ಬ್ರದರ್? ನೀನು
ಹಾಂ, ಅದು ಕ್ರಿಯೇಟರ್ ನೀವು ನೀವು ಅದನ್ನು ಹೇಳ್ಬೋದಿತ್ತಲ್ಲ ಅವತ್ತು. ಓ ಬ್ರದರ್ ಹಂಗ ಅಯ್ಯೋ ನೀವು ಅದು ನಾನು ಅದನ್ನೇ ಹೇಳ್ತಿರೋದು.
ಏನಂತ?
ನಾನು ಈಗ ನನ್ನ ಮಾತನ್ನು ಫುಲ್ ಕೇಳಿಸ್ಕೊಳ್ಳಿ.
ಅಲ್ಲ, ನೀವು ಅವತ್ತು ಅವತ್ತು ಹೇಳ್ಬೋದಿತ್ತಲ್ಲ ಅಂದ್ರೆ, ಅಲ್ಲಪ್ಪ ನೀವು ಅವತ್ತು ಹೇಳ್ಬೋದಿತ್ತಲ್ಲ ಅಂದ್ರೆ ನಾನು ಏನ್ ಹೇಳ್ದೆ ಅಂತ ನೀನ್ ಹೇಳು ಉತ್ತರನ.
ಅವತ್ತು ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನೀವು ಫುಲ್ ಕೇಳಿಸ್ಕೊಳ್ಳಿ. ನೀವು ನೀವು ಮಾತು ನೀವು ಕೇಳಿಸ್ಕೊಳ್ಳೋ ಪೇಷನ್ಸಲ್ಲಿ ಇರಲಿಲ್ಲ ಅವತ್ತು, ಬೇಗ ಕಾಲ್ ಕಟ್ ಮಾಡಿದ್ರಿ. ಅದನ್ನೇ ನಾನು ಹೇಳ್ತಾ ಇರೋದು. ಇವಾಗ ನನ್ನ ಆನ್ಸರ್ ಕೇಳಿಸ್ಕೊಳ್ಳಿ.
ಸೊ ನಾನು ಏನ್ ಹೇಳಿ ಕಟ್ ಮಾಡ್ದೆ ಹಾಗಾದ್ರೆ ಅದನ್ನಾದ್ರೂ ಹೇಳಪ್ಪ ಹೋಗ್ಲಿ. ನಾನು ಏನ್ ಹೇಳಿ ಕಟ್ ಮಾಡ್ದೆ ಅರ್ಜೆಂಟಲ್ಲಿ ಏನ್ ಹೇಳಿ ಕಟ್ ಮಾಡ್ದೆ?
ಈ ನಾನು ಹೇಳೋದು ಕೇಳಿಸ್ಕೊಳ್ಳಿ, ನಾನು ಹೇಳೋದು ಕೇಳಿಸ್ಕೊಳ್ಳಿ. ಇದನ್ನು ಹಾಕಿ, ನೀವೇನಾದ್ರು ಸೋಷಿಯಲ್ ಮೀಡಿಯಾದ ಹಾಕಿದ್ರೆ ಈಗ ನನ್ನ ಆನ್ಸರು ಹಾಕಿ.
ಇಲ್ಲ, ಹಾಕುವಂತ ಪರಿಸ್ಥಿತಿ ಬಂದ್ರೆ ಖಂಡಿತ ಹಾಕ್ತೀನಿ ಇದನ್ನ.
ನೀವು ಅವತ್ತು ಒಂದು ನಿಮಿಷ ಹಾಕಿ ಹಾಕಿ ಈ ಅವತ್ತು ಸರಿ ಬ್ರದರ್, ಸೌಜನ್ಯ ಅವ್ರಿಗೆ ನ್ಯಾಯ ಸಿಗೋದಾದ್ರೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅಂದರೆ ನನಗೇನು ದುಡ್ಡು ಬೇಡ ಬ್ರೋ, ಹಾಗೆ ಮಾಡ್ತೀನಿ ಅಂತ ಹೇಳ್ಬೋದಿತ್ತು ನೀವು ಅವತ್ತು.
ಏ ಒಂದ್ ನಿಮಿಷನಪ್ಪ,
ಬಟ್ ಕೇಳಿಸ್ಕೊಳ್ಳಿ ಬ್ರೋ, ಕೇಳಿಸ್ಕೊಳ್ಳಿ ಬ್ರೋ, ಕೇಳಿಸ್ಕೊಳ್ಳಿ. ಬಟ್ ಅವತ್ತು
ಏಯ್ ನೀನ್ ಹೇಳ್ತಾರ ಉತ್ತರ ಹೆಂಗೆ ಅಂದ್ರೆ, ಅವ್ನು ಯಾವನೋ ರೆಡಿ ಆಗೋನೆ, ಅವ್ನಿಗೆ ನಾನು ದುಡ್ಡು ಇಸ್ಕೊಳ್ದೆ ಮಾಡ್ಕೊಡ್ತೀನಿ ಅಂತಂದ್ರೆ ಅದು ಅದು ಅದಕ್ಕೆ ಸಮಾನ, ಅದನ್ನು ಅದೇ ವಿಚಾರಕ್ಕೆ ಸಮಾನ.
ಇಲ್ಲ ಇಲ್ಲ, ಅದೇ ನೀವು
ನೀನ್ ನೀನ್ ಫಸ್ಟ್ ಅಪ್ರೋಚ್ ಮಾಡಿದ್ದು ಅಮೌಂಟ್ ಕೊಡ್ತಾರೆ ಈ ತರ ಮಾಡ್ತೀರಾ ಅಂತಂದಾಗ ನಾನು ಬೇಡ ಬ್ರದರ್, ನಾನು ದುಡ್ಡು ಇಸ್ಕೊಳ್ಳಲ್ಲ ಹಂಗೆ ಮಾಡ್ತೀನಿ ಅಂದ್ರೆ ಯಾವ್ದಯ್ಯ ಇದು?
ಇಲ್ಲ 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 ಅಪ್ರೋಚು ಅಪ್ರೋಚ ನೀವು ಕರ ಕರೆಕ್ಟಾಗಿ ಇಲ್ಲ ಇಲ್ಲ ಇಲ್ಲ, ನೀವು ಅಪ್ರೋಚನ್ನು ಸೌಜನ್ಯ ಅವ್ರಿಗೆ ನ್ಯಾಯ ಸಿಗುತ್ತೆ ಅಂದರೆ ದುಡ್ಡು ಕೊಡ್ದಂಗೆ ನೀವು ಮಾಡಕ್ಕೆ ರೆಡಿ ಇದ್ರಾ ತಾನೇ?
ಯಾವ್ದಯ್ಯ ಅರ್ಥ ನಿಂದು? ಅಲ್ಲ ಕಣಪ್ಪ, ಅಷ್ಟೊತ್ತಿಂದ ಅಷ್ಟೊತ್ತಿಂದ ನಾ ಅಷ್ಟೊತ್ತಿಂದ ನಾನು ನಿನ್ ಬಾಯಲ್ಲಿ ಆನ್ಸರ್ ತೆಗಿಬೇಕು ಅಂತ ಕೇಳ್ತಾ ಇದ್ದೀನಿ. ನಾನು ಅವತ್ತು ಏನಂತ ಹೇಳಿ ಫೋನ್ ಕಟ್ ಮಾಡಿದೆ ಅಂತ ಹೇಳು ಅಂತ ಹೇಳ್ತಾ ಇದ್ದೀನಿ, ನೀನ್ ಹೇಳ್ತಿರ್ಬಲ್ಲ ಯಾಕೆ? ನೀನೇ ಬಾಯ್ ಬಿಡೋದನ್ನ.
ನಾನು ಹೇಳ್ತಾ ಇದ್ದೀನಲ್ಲ, ನೀವು ಅವತ್ತು ರಾಂಗ್ ಪರ್ಸ್ಪೆಕ್ಟಿವ್ ಆಗಿ ಥಿಂಕ್ ನೀವೇ ಹೇಳ್ರಿ ಏನಂತ ಹೇಳಿ ಫೋನ್ ಕಟ್ ಮಾಡಿದ್ರಿ ನೀವು ಅವತ್ತು?
ಇಂಥ ಸೆನ್ಸಿಟಿವ್ ಕೇಳು ಕೇಳು ನಾನು ಹೇಳ್ತೀನಿ ಕೇಳಿಸ್ಕೊ.
ಹ್ಞೂ
ಇಂಥ ಸೆನ್ಸಿಟಿವ್ ವಿಚಾರದಲ್ಲಿ ಅಮೌಂಟ್ ವಿಷಯ ಬರ್ತೈತೆ ಅಂತಂದ್ರೆ ಸಮಥಿಂಗ್ ರಾಂಗ್ ಅಂತ ಅನ್ಸುತ್ತೆ, ನಾನು ಯಾವ ಕಾರಣಕ್ಕೂ ಮಾಡಲ್ಲ ಅಂತ ಅಂದ್ಬಿಟ್ಟು ನಾನು ಕಟ್ ಮಾಡಕ್ಕೆ ಅಲ್ವಾ?
ಹಾಂ ಹೇಳಿದ್ರಿ, ಅಷ್ಟು ಹೇಳಿದ್ರಿ. ನೀವು ಆಳ ಅಗ್ಲನ ತಿಳ್ಕೊಳಕ್ಕೆ ಹೋಗಲಿಲ್ಲ.
ನಿನ್ ಬಾಯಲ್ಲಿ ಯಾಕೆ ಆನ್ಸರ್ ಬರ್ತಿಲ್ಲ ಇದು? ನೀನವಾಗ ನೀನವಾಗ ನನ್ಗೆ ಹೇಳಿವೆ ಇಲ್ಲ ಬ್ರದರ್ ಈ ತರ ಆಗಿದೆ, ಇಲ್ಲ ನಾನು ಪ್ರಶ್ನೆ ಮಾಡ್ತೀನಿ ಅಂತ ಹೇಳಿವೆ.
ನಾನು ಹೇಳ್ತಿದ್ದೆ, ನೀವು ಫೋನ್ ಕಟ್ ಮಾಡಿದ್ರಿ.
ಆ
ಇಲ್ಲ ಇಲ್ಲ, ನಮ್ಮ ಪರ್ಸ್ಪೆಕ್ಟಿವ್ ನೀವು ಇವತ್ತು ಹೆಂಗೆ ನನ್ನ ಪರ್ಸ್ಪೆಕ್ಟಿವ್ ಕೇಳಿಸ್ಕೊಳಕ್ಕೆ ರೆಡಿ ಇಲ್ವೋ ಅವತ್ತು ಹಂಗೆ ರೆಡಿ ಇರಲಿಲ್ಲ. ನೀವು ಫೋನ್ ಕಟ್ ಮಾಡಿದ್ರಿ, ನಾನು ಅದಕ್ಕೆ ಸುಮ್ಮನಾದೆ. ಅವ್ರಿಗೂ ಹೇಳ್ದೆ, ಏ ಇದು ಯಾಕೋ ಸರಿ ಹೋಗ್ತಾ ಇಲ್ಲ ನಮಗೆ
ನಾನು ತುಂಬಾ ನಾನು ಕೇಳಿಸ್ಕೊಳ್ಳೋಕೆ ತುಂಬಾ ವ್ಯಾಲ್ಯೂ ಯಾವಾಗ ಕೊಡ್ತೀನಿ ಗೊತ್ತಾ? ತುಂಬಾ ಗುಣಮಟ್ಟವಾಗಿದೆ, ಉತ್ತಮವಾಗಿದೆ, ಸಾಮಾಜಿಕವಾಗಿದೆ, ಒಳ್ಳೇದಾಗಿದೆ ಅಂದಾಗ ಮಾತ್ರ ಕೇಳ್ತೀನಿ.
ಬ್ರೋ. ನೀವು ಒಳ್ಳೇದಾಗಿದ್ದಕ್ಕೆ ನಾನು ನಿಮಗೆ ಫೋನ್ ಮಾಡಿದ್ದೆ.
ಅದನ್ನ ಬಿಟ್ಟು ಅದ್ರಲ್ಲಿ ಏನೋ ಬೇರೆದಿದೆ, ಸಮಥಿಂಗ್ ರಾಂಗ್ ಆಗ್ತೈತೆ, ಅದರಿಂದ ಏನಾದ್ರು ಸಮಾಜಕ್ಕೆ ಕಳಂಕ ಬರುವಂತದೈತೆ ಅಂದ್ರೆ ನಾನು ಯಾವ ಕಾರಣಕ್ಕೂ ಅದನ್ನ ಜಾಸ್ತಿ ಪರ್ಸ್ಪೆಕ್ಟಿವ್ ಅಲ್ಲ, ನಾನು ಥಿಂಕ್ ಮಾಡೋಕೆ ಹೋಗಲ್ಲ, ಇಮಿಡಿಯೇಟ್ ಕಟ್ ಮಾಡಿ ಬಿಸಾಕ್ತೀನಿ.
ಇಲ್ಲ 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 ಇಲ್ಲ, ಕೇಳಿಸ್ಕೊಳ್ಳಿ.
ಯಾಕಂದ್ರೆ ನನ್ನ ಸಮಯವನ್ನ ಅಂತದಕ್ಕೆ ನಾನು ವ್ಯರ್ಥ ಮಾಡಲ್ಲ. ಅಲ್ಲೇನೋ ಕೆಟ್ಟದ್ ಮಾಡ್ತಿದ್ದಾರೆ, ಕೆಟ್ಟದಾಗುತ್ತೆ ಅಂದ್ರೆ ನಾನು ಅದಕ್ಕೆ ಸಮಯವನ್ನು ವ್ಯರ್ಥ ಮಾಡಲ್ಲ, ಅದಕ್ಕೋಸ್ಕರ ನಾನು ಕಟ್ ಮಾಡ್ತೀನಿ. ಈಗಲೂ ನಿನ್ನ ಮಾತನ್ನ ಯಾಕೆ ಇಷ್ಟೊಂದು ಕೇಳೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಒಂದೇ ಕಾರಣ, ನಿನ್ನ ಬಾಯಿಲಿ ನಾನು ಅವತ್ತು ಏನ್ ಹೇಳಿ ಕಟ್ ಮಾಡಿದೆ ಕಾಲ್ನ ಅಂತ ಹೇಳು ಅಂತೇಳಿ ಹೇಳ್ತಿಲ್ವಲ್ಲ ನೀನು, ಅದಕ್ಕೋಸ್ಕರ ನಿನ್ನ ಮಾತನ್ನ ಕೇಳ್ತಿಲ್ಲ ನಾನು ಅಷ್ಟೇ. ಸೊ ನನಗೆ ಉತ್ತರ ಬೇಕಾಗಿದ್ದು ಏನ್ ಗೊತ್ತಾ?
ಬ್ರೋ, ನಿಮಗೆ ಉತ್ತರ ಬೇಕಾಗಿದ್ದು ಮಾತ್ರ ನನ್ನ ಬಾಯಲ್ಲಿ ಹೇಳ್ಸಕ್ಕೆ ಇದು ಮಾಡ್ತೀರಾ.
ಆರ್ಯನ್ ಅನ್ನುವಂತ
ಬಟ್ ನನ್ನ ನಾನು ಯಾಕೆ ನಿಮಗೆ ಕಾಲ್ ಮಾಡಿದೆ ಅನ್ನೋ ಪರ್ಸ್ಪೆಕ್ಟಿವ್ನ ಕೇಳಿಸ್ಕೊಳ ಕೇಳಿಸ್ಕೊಳ್ಳೋ ಅಂತ ನೋಡಿ ನೋಡಿ ಮತ್ತೆ ನೋಡಿ, ನಾನು ಮಾತಾಡೋಕೆ ಹೋದ್ರೆ ನೀವು ಮಾತಾಡ್ತೀರಾ, ನನ್ನ ಆನ್ಸರ ನೀವು ಕೇಳಿಸ್ಕೊಳ್ಳಿ.
<laughs> ನಿನ್ ನಿನಗೆ ಅಲ್ಲಿ ನಿನಗೆ ಅಲ್ಲಿ ನಿನಗೆ ಅಲ್ಲಿ ಯಾರು ಫೋನ್ ಮಾಡಿ ಅಪ್ರೋಚ್ ಮಾಡ್ಸಿದಾರೋ ನಿನಗೆ
ಇವತ್ತು ಹಂಗೆ ಮಾಡ್ತಿದ್ದೀರಾ.
ಹೇಳಪ್ಪ, ಕೇಳಿಸ್ಕೊಳ್ತೀನಿ.
ನಿಮ್ಮ ನಿಮಗೇನು ಆನ್ಸರ್ ಬೇಕೋ ಅದನ್ನು ಮಾತ್ರ ನಮ್ಮ ಬಾಯಲ್ಲಿ ಬರ್ಸೋಕ್ಕೆ ನೀವು ಕಾಲ್ ಮಾಡಿದ್ದೀರಾ. ಆದರೆ ನಾನು ಯಾವ ಪರ್ಸ್ಪೆಕ್ಟಿವಿಂದ ನಿಮಗೆ ಕಾಲ್ ಮಾಡಿದೆ, ನನಗೆ ಸಾಮಾಜಿಕ ಕಳಕಳಿ ಇದ್ದಿದ್ದರಿಂದನೇ ಕಾಲ್ ಮಾಡಿದೆ.
ಹ್ಮ್
ಸೌಜನ್ಯ ಹೆಣ್ಮಗಳಿಗೆ ನ್ಯಾಯ ಸಿಗುತ್ತೆ ಅನ್ನೋ ಒಂದು ಆಸೆ ನನ್ನಲ್ಲಿ ಹುಟ್ಟಿತು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಅದು ನಿಮ್ಮಿಂದ ಆದರೆ ಇನ್ನೂ ಚೆನ್ನಾಗಿರುತ್ತೆ ಅನ್ನಿಸ್ತು. ಯಾಕಂದರೆ ನಿಮಗೆ ಅಷ್ಟೊಂದು ಫಾಲೋವರ್ಸ್ ಇದ್ದರು, ಮತ್ತು ಅವರೇ ಸೆಲೆಕ್ಟ್ ಮಾಡಿದರು, ಒಳ್ಳೆ ಚಾನಲ್ ಬ್ರೋ.
ಅಲ್ಲ ಬ್ರದರ್,
ನಾನೇ ಹೇಳಿದೆ, ಕೇಳಿಸ್ಕೊಳ್ಳಿ ಬ್ರೋ, ನೋಡಿ ಮತ್ತೆ ಮಧ್ಯದಲ್ಲಿ ಮಾತಾಡಬೇಡಿ, ಕೇಳಿಸ್ಕೊಳ್ಳಿ. ನಾನು ಥಿಂಕ್ ಮಾಡಿದೆ, ನಿಮ್ಮ ಚಾನಲ್ ಅಂದರೆ ಇನ್ನೂ ಚೆನ್ನಾಗಿ ರೀಚ್ ಆಗುತ್ತೆ, ಒಬ್ಬ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ದಂಗೆ ಆಗ್ತತೆ, ಒಳ್ಳೇದಾಗಲಿ ಬಿಡಿ, ಅದ್ರಲ್ಲಿ ಏನಿದೆ ಕೇಳಿ ನೋಡ್ತೀನಿ ಅಂತಂದೆ.
ಯೋ ಬಂದಂತವ್ರು ಹೆಣ್ಮಗಳು ನ್ಯಾಯ ಬಂದಂತವ್ರು ಹೆಣ್ಮಗಳು ನ್ಯಾಯ ಕೊಡ್ತೀನಿ ಅಂತ ಅನ್ಕೊಂಡ್ ಬಂದಿರ್ರೆ, ನೀನ್ ಹೇಳ್ದಂಗೆ ಹಿಂದೆ ಮುಂದೆ ಯೋಚನೆ ಮಾಡ್ದೆ ನಾನು ಅಡ್ರೆಸ್ ಕೂಡ ಅಲ್ಲಿಗೆ ಬಂದು ಇಂಟರ್ವ್ಯೂ ಮಾಡ್ತೀನಿ ಅಂತ ಅಂತಿದ್ದೆ ಕಣಪ್ಪ. ನೀನ್ ಅಪ್ರೋಚ್ ಮಾಡಿದ್ದು ಈ ತರ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಏನೇ ಕ್ವಶನ್ಸ್ ಇದ್ರು ಕೇಳ್ಬೋದು, ಈ ತರ ನಿಮ್ಗೆ ದುಡ್ಡು ಕೊಡ್ತಾರೆ ಅಂತ ನೀನ್ ಅಂದೆ.
ನೀನಾ ಹ್ಞೂ
ನಾನು ಉರ್ಕೊಂಡ್ ಕಟ್ ಮಾಡ್ದೆ ನಾನು, ಇವ್ನು ಯಾವನಪ್ಪ ಇಂಥ ವಿಚಾರದಲ್ಲಿ ದುಡ್ಡು ಗಿಡ್ಡು ಅಂತ ಮಾತಾಡ್ತಾನೆ ಅಂತ ಅಂದ್ಬಿಟ್ಟು.
ದುಡ್ಡು ಕೊಡ್ತಾರೆ ಅಂತ ಬ್ರೋ ಬ್ರೋ ಅದೇ ಬ್ರೋ, ನಿಮ್ಮ ನೀವು ಅವತ್ತು ಪರ್ಸ್ಪೆಕ್ಟಿವ್ ರಾಂಗ್ ತಿಳ್ಕೊಳ್ರಿ.
ಈಗ ಪರ್ಸ್ಪೆಕ್ಟಿವ್ ಈಗ ಮಾತಾಡ್ಕೊಂಡು ಅಲ್ಲ, ನಾನೀಗ ಸುಮ್ಮನೆ ಮಾತಾಡ್ಕೊಂಡು ಇಪ್ಪತ್ತು ನಿಮಿಷದಿಂದ ಮಾತಾಡ್ತಾ ಇದೀವಿ.
ಅದಾದ್ಮೇಲೆ ಏನಕ್ಕೆ ದುಡ್ಡು ಕೊಡ್ತಾರೆ ಅವ್ರದ್ದೇನು ಇಲ್ಲ
ನನಗೆ ಒಂದ್ ಒಂದು ಆನ್ಸರ್ ಬೇಕಿತ್ತು.
ಹ್ಞೂ
ಒಟ್ನಲ್ಲಿ ನಿನಗೆ ಯಾವುದೋ ಒಂದು ಏಜೆನ್ಸಿ ಕಾಂಟ್ಯಾಕ್ಟ್ ಮಾಡಿತ್ತು, ಆ ಏಜೆನ್ಸಿ ಅಥವಾ ಅಡ್ವೊಕೇಟ್ ನಿಂಗೆ ಯಾರು ಅಂತ ನಿನ್ಗೆ ಗೊತ್ತಿಲ್ಲ.
ಹ್ಞೂ ಗೊತ್ತಿಲ್ಲ.
ಓಕೆ, ಈ ವಿಡಿಯೋ ಈ ಈ ರೆಕಾರ್ಡ್ನ ನಾನು ಮುಂದೊಂದು ದಿನ ಏನಾದ್ರೂ ಪ್ರಸಾರ ಮಾಡುವಂತ ಪರಿಸ್ಥಿತಿ ಬಂದ್ರೆ, ಅನಿವಾರ್ಯ ಬಂದ್ರೆ ನಾನು ಖಂಡಿತ ಪ್ರಸಾರ ಮಾಡ್ತೀನಿ ವಿತ್ ನಿನ್ ಪರ್ಮಿಷನ್ ತಗೊಂಡು.
ಪ್ರಸಾರ ಮಾಡಿ, ಅಷ್ಟು ಪ್ರಸಾರ ಮಾಡಿ, ಅರ್ಧಂಬರ್ಧ ಮಾಡಬೇಡಿ.
ಇಪ್ಪತ್ ಏ ಇಪ್ಪತ್ತೊಂದು ನಿಮಿಷನ ಪ್ರಸಾರ ಮಾಡ್ತೀನಪ್ಪ, ನೀನು ರೆಕಾರ್ಡ್ ಮಾಡ್ಕೊಂಡಿದ್ದೆ ತಾನೆ, ಯಾಕೆ ಟೆನ್ಷನ್ ಮಾಡ್ಕೊಳ್ತೀಯಾ ಅಲ್ವಾ?
ಹ್ಞೂನಪ್ಪ, ಏ ಟೆನ್ಷನ್ ಏನಿಲ್ಲ ಬ್ರೋ, ಅದ್ರಾಗ ಏನೈತೆ ಭಯ, ಯಾರು ಬಂದರೂ ನಾನು ಫೇಸ್ ಮಾಡ್ತೀನಿ, ಏನು ತೊಂದರೆ ಇಲ್ಲ.
ಹಾ ನಾಳೆ ದಿನ ಇದ್ ನಾಳೆ ದಿನ ನಾನು ಪ್ರಸಾರ ಮಾಡಿದ ನಂತರ ನಾಳೆ ದಿನ ನಾನು ಪ್ರಸಾರ ಮಾಡಿದ ನಂತರ ಇದಕ್ಕೆ ಸಂಬಂಧಪಟ್ಟ ಏನಾದ್ರು ತನಿಖೆಗಳು ಬಂತು ಅಂತಂದ್ರೆ ನಾನು ಬಂದು ನಿಂತ್ಕೊಳ್ತೀನಿ ಫೇಸ್ ಮಾಡೋದಕ್ಕೆ, ನೀನು ಬಂದು ನಿಂತ್ಕೋಬೇಕು, ಸಹಕಾರ ಕೊಡಬೇಕು.
Hundred percent.
ಒಳ್ಳೇದಾಗ್ಲಿ ಸಮಾಜಕ್ಕೆ.